ಒಂದು ಮಣಿಗಂಟ ಒಂಟಿಯಾಗಿ ಓಡಿಕೊಂಡು ಬಂದು ನನ್ನ ಕಾರಲ್ಲಿ ಕೂತರು. ಸ್ಟೇರಿಂಗ್ ತೆಗೆದು ತಿರುಗಿಸಿದ್ರು. ಯಾವ ಊರಿಂದ ಬಂದಿದ್ದೀರಿ ಸ್ವಾಮಿ ಅಂತ ಕೇಳಿದ್ರು. ಮಂಗಳೂರಿಂದ ಅಂತ ಹೇಳಿದೆ. ಇಲ್ಲ ನೋಡಿ, ಯಾವುದು ಈ ಕಲ್ಲು ಹಾಸಿಲ್ಲ ಇತ್ತು. ಹತ್ತಿದಿರುವಾಗ ಇವರು ಕೈ ಹಿಡಿದು, ನಾನು ಹೆದರಬೇಡಿ, ನಾನು ಇದ್ದೇನೆ ಜೊತೆಯಲ್ಲಿ ಅಂತೇಳಿ ನನ್ನ ಕೈ ಹಿಡಿದು.
ಅಥವಾ ಯಾರಿಗಾದರೂ ನಿಮ್ಮಲ್ಲಿ ಏನಾದರೂ ಒಂದು ಅವಕಾಶವನ್ನು ದೊರಕಿಸಿಕೊಡುವಂತಹ ಆ ಒಂದು ವ್ಯವಸ್ಥೆ ಏನಾದರೂ ಇದೆ? ನಮಸ್ತೆ ವೀಕ್ಷಕರೇ, Divine Media YouTube ಚಾನೆಲ್ನ ಸಾಧಕರೊಂದಿಗೆ ಸಂವಾದ ಈ ಕಾರ್ಯಕ್ರಮಕ್ಕೆ ಪ್ರೀತಿಪೂರ್ವಕ ಸ್ವಾಗತ. ಇವತ್ತು ನಮ್ಮ ಈ ಕಾರ್ಯಕ್ರಮಕ್ಕೆ ಅತಿಥಿಯಾಗಿದ್ದಾರೆ ಸುಮಾರು 40 ವರ್ಷಗಳ ಕಾಲ ಅಯ್ಯಪ್ಪ ವ್ರತಧಾರಿಯಾಗಿ ಶಬರಿಮಲೆ ಶ್ರೀ ಅಯ್ಯಪ್ಪ ಸನ್ನಿಧಿಗೆ ತೆರಳಿ ಭಕ್ತಿ ಮಾರ್ಗದಲ್ಲೇ ತನ್ನನ್ನು ತೊಡಗಿಸಿಕೊಂಡಂತಹ ಓರ್ವ ಮಹಾನ್ ವ್ಯಕ್ತಿ. ಅಷ್ಟು ಮಾತ್ರವಲ್ಲದೆ ಸಾಹಿತ್ಯ ಗಾಯನ ಕ್ಷೇತ್ರದಲ್ಲೂ ತನ್ನನ್ನು ತೊಡಗಿಸಿಕೊಂಡಿದ್ದಾರೆ. ಅದರೊಂದಿಗೆ ಇತ್ತೀಚೆಗೆ ಸಿನಿಮಾ ರಂಗದಲ್ಲೂ ಪ್ರವೇಶವನ್ನು ಮಾಡಿದಂತಹ ಓರ್ವ ವ್ಯಕ್ತಿ ಶ್ರೀಯುತರಂತಹ ಶ್ರೀ ಪೆರುಮಾಳ್ ಲಕ್ಷ್ಮಣ್ ಐವರ್ನಾಡು ಸುಳ್ಯ. ಶ್ರೀ ಲಕ್ಷ್ಮಣ್ ಐವರ್ನಾಡು ಅವರೇ, ನಿಮಗೆ ನಮ್ಮ ಈ ಕಾರ್ಯಕ್ರಮಕ್ಕೆ ಪ್ರೀತಿಪೂರ್ವಕ ಸ್ವಾಗತ.
ಸ್ವಾಮಿ ಶರಣು ಶರಣಯ್ಯಪ್ಪ.
ಸರ್, ನೀವು ಈಗ ಗಾಯನ ಕ್ಷೇತ್ರದಲ್ಲಿಯೇ ತಮ್ಮನ್ನ ತೊಡಗಿಸಿಕೊಂಡಿದ್ದೀರಿ. ನಮ್ಮ ಕಾರ್ಯಕ್ರಮಕ್ಕೆ ಪ್ರಾರಂಭದಲ್ಲಿ ನಿಮ್ಮ ಒಂದು ಹಾಡಿನ ಮೂಲಕ ಈ ಒಂದು ಕಾರ್ಯಕ್ರಮವನ್ನು ನಾವು ಪ್ರಾರಂಭಿಸೋಣ.
ಅಯ್ಯಪ್ಪ ಸ್ವಾಮಿ ಹಾಡಾಗುತ್ತೆ. ಒಣ್ಣಿಗೆ ದಾಸನಾಗಿ ಕೀರ್ತಿಗೆ ದಾಸನಾಗಿ ಆಸೆಯಲ್ಲಿ ಅಲೆದೇನಂದು, ಶಬರಿ ದಾಸನಾದೆ ಕರುಣೆಯೊಲಿಂದು. ಒಣ್ಣಿಗೆ ದಾಸನಾಗಿ ಕೀರ್ತಿಗೆ ದಾಸನಾಗಿ ಆಸೆಯಲ್ಲಿ ಅಲೆದೇನಂದು, ಶಬರಿ ದಾಸನಾದೆ ಕರುಣೆಯೊಲಿಂದು. ಬಂಧದ ಬಲೆಯಲ್ಲಿ ಮೋಹದ ಸುಳಿಯಲ್ಲಿ ಪಾಸದಲ್ಲಿ ಸಿಲುಕಿದೆ ಮುಂದು, ಪಂಪೆಯ ನದಿಯಲ್ಲಿ ಮಿಂದೆನು ಇಂದು. ಈ ಹಾಡು ನನಗೆ ಬಹಳ ಇಷ್ಟ. ಕಾರಣ ಒಂದು ಹೇಳ್ಬಾರ್ದು ಸ್ವಾಮಿ. ಎರಡನೇ ಲೈನಲ್ಲಿ ಇದೊಂದು ಪಲ್ಲವಿ ಚರಣದಲ್ಲಿ ನನ್ನ ಬಾಲ್ಯದ ವಿಷಯದಲ್ಲಿ ಏನಾಗಿದೆ ಅಂತ ಹೇಳಿದ್ರೆ ಅದು ನನ್ನ ಈ ಹಾಡಲ್ಲಿ ಬರುತ್ತೆ. ಒಂದು ನನ್ನಲ್ಲಿ ಕೂಡ ಅಂತ ಒಂದು ಅನುಭವ ಆಗಿದೆ. ಬಾಲ್ಯದ ವೇಳೆಯಲ್ಲಿ ಗೆಳೆಯರ ಜೊತೆಯಲ್ಲಿ ಆಟದೇ ಅಲೆದಾಡಿದೆ. ಬಾಲ್ಯದ ವೇಳೆಯಲ್ಲಿ ಗೆಳೆಯರ ಜೊತೆಯಲ್ಲಿ ಆಟದಿ ಅಲೆದಾಡಿದೆ. ಅದು ಅದೇ ತರ ನಾನು ಇದ್ದವನು. ಅಂದ್ರೆ ಇದು ಯಾಕೆ ಹೇಳ್ತೇನೆ ಅಂತ ಹೇಳಿದ್ರೆ, ಶಬರಿಮಲೆಗೆ 82ನೇ ಇಸಿವಲ್ಲಿ ನಾನು ಸ್ವಾಮಿಗಳನ್ನು ನೋಡಿ ಬೇಡದ ಒಂದು ಎರಡು ಮಾತುಗಳು ಹೇಳಿದ್ದೇನೆ.
ಪ್ರಾರಂಭ ಹಂತದಲ್ಲಿಯೇ ನೀವು ಹೋಗುವ ಮೊದಲು.
ಪ್ರಾರಂಭ ಅಂತಂದ್ರೆ ಹೋಗ್ಲಿಲ್ಲ, ಶಬರಿಮಲೆಗೆ ಹೋಗಿಲ್ಲ ನಾನು. ಹೋಗ್ಲಿಕ್ಕೆ ಮೊದಲು 1982ನೇ ಇಸುವಲ್ಲಿ ಇವರೆಲ್ಲ ಯಾಕೆಪ್ಪ ಅಯ್ಯಪ್ಪ ಸ್ವಾಮಿಯನ್ನು ತಂದು ಇಲ್ಲಿ ಪೂಜೆ ಮಾಡ್ತಾರೆ, ಈ ಕಾಡಲ್ಲಿರುವ ಸ್ವಾಮಿ ಕಾಡಲ್ಲೇ ಇದ್ದು ಬಿಡ್ಲಿ, ಇವರು ಇಲ್ಲಿ ಯಾಕೆ ಬಂದು ಶಬರಿಮಲೆಗೆ ಹೋಗ್ತೇನೆ ಅಂತೇಳಿ ಮಾಲೆ ಹಾಕಿಕೊಂಡು ಬೆಳಗ್ಗೆ ರಾತ್ರಿ ಚಳಿಯಲ್ಲಿ ಸ್ನಾನ ಮಾಡಿಕೊಂಡು ಶರಣ ಹೇಳಿಕೊಂಡು ಇದ್ದವರಿಗೆ ನಿದ್ರೆ ಕೆಡಿಸಿಕೊಂಡು ಈ ತರ ಎಲ್ಲ ಅನ್ಯಾಯ ಮಾಡ್ತಾ ಇದ್ದಾರೆ ಅಂತ ಹೇಳಿದೆ. ಅಲ್ಲಿ ಇವರನ್ನು ಹುಚ್ಚರು ಅಂತ ಹೇಳಿದೆ ನೋಡಿ ನಾನು.
83ನೇ ಇಸ್ವಿಯಲ್ಲಿ ನನ್ನ ತಂದೆಯವರು ನನ್ನನ್ನು ಮಾಲೆ ಹಾಕಿಸಿ ಶಬರಿಮಲೆಗೆ ಕಳಿಸಿಕೊಟ್ಟಿದ್ರು. ಆ ವರ್ಷದಲ್ಲಿ ಕೂಡ ನನಗೆ 83ರಲ್ಲಿ ಕೂಡ ನನಗೆ ಅಯ್ಯಪ್ಪನ ಒಂದು ಭಕ್ತಿ ಅಂತೇಳಿ ಏನು ಅಂತೇಳಿ ಗೊತ್ತಿಲ್ಲ. ಶಬರಿಮಲೆಗೆ ಹೋಗಿದ್ದೇನೆ, ಜಾತ್ರೆಗೆ ಹೋದಾಗೆ ಸ್ವಾಮಿಯನ್ನು ದರ್ಶನ ಮಾಡಿದ್ದೇನೆ, ಏನೋ ಒಂದು ಬೊಂಬೆಯನ್ನು ನೋಡಿದ್ದೇನೆ, ಬಂದೆ, ಅದರ ಅರಿವೇ ಇಲ್ಲ.
ಅಷ್ಟೇ. ಅಂತೂ ಪ್ರಥಮವಾಗಿ ತಂದೆಯವರ ನಿರ್ದೇಶನ ಪ್ರಕಾರ ನೀವು ಶಬರಿಮಲೆಗೆ ಹೋದಿರಿ.
ಹೌದು. ಅಲ್ಲಿಂದ
ಅಲ್ಲಿಂದ ನಂತರ ಆ ಅನುಭವ ಯಾವ ರೀತಿ ಇತ್ತು ನಿಮ್ಮ ಪ್ರಥಮ ಬಾರಿಗೆ ಹೋದ ಆ ಒಂದು ಅನುಭವ?
ಆಯ್ತು, 83ರಲ್ಲಿ ಹೋಗಿ ಬಂದೆ, ಅದರೊಂದು ಜಾತ್ರೆ ಮಕ್ಕಳಾಟಿಗೆ ಹೋಗಿ ಬಂದೆ. 84ರಲ್ಲಿ ನಾನು ಶಬರಿಮಲೆಗೆ ಮಾಲೆ ಹಾಕಿಲ್ಲ. ಎಲ್ಲರೂ ನವೆಂಬರ್ 16ಕ್ಕೆ ಮಾಲೆ ಹಾಕಿದ್ರು, ನಾನು ಮಾಲೆ ಹಾಕಿಲ್ಲ. ನನಗೆ ಈ ಶರಣ ಕೇಳುವಾಗ, ಸ್ವಾಮಿ ಶರಣಮಯ್ಯಪ್ಪ ಶರಣು ಕೇಳುವಾಗ ನನಗೆ ಹುಚ್ಚಿಡಿಲಿಕ್ಕೆ ಹೋಯ್ತು. ನಾನು ತುಂಬಾ ಹುಚ್ಚನಾಗಿ ಬಿಟ್ಟೆ. ಸತ್ಯ, ಇದು ಅಯ್ಯಪ್ಪನ ಒಂದು ಪವಾಡ ಅಂತಲೇ ಹೇಳ್ಬೋದು. ನನಗೆ ಹುಚ್ಚಿಡ್ದಾಗೆ ಆಗಿದೆ. ಯಾಕೆಪ್ಪ ಇವರೆಲ್ಲ ಶರಣ ಕರೀತಾರೆ, ನನಗೂ ಶರಣ ಕರಿಬೇಕು, ನಾನು ಶರಣ ಕರಿಬೇಕು, ನಾನು ಶಬರಿಮಲೆ ಹೋಗ್ಬೇಕು ಅಂತೇಳಿ. ಅವಾಗ ನಾನು ಏನು ಮಾಡಿದೆ, ನನ್ನ ಕೈಯಲ್ಲಿ ದುಡ್ಡಿಲ್ಲ ಏನಿಲ್ಲ, ಏನೋ ಒಂದು ತಾಯಿ ನನಗೆ ಒಂದು 20 ರೂಪಾಯಿ ದುಡ್ಡು ಕೊಟ್ಟರು, ಮಾಲೆ ಹಾಕಿಕೊಂಡು ಹೋಗು, ನಿನ್ನ ಪರಿಸ್ಥಿತಿ ನೋಡಕ್ಕೆ ಆಗುದಿಲ್ಲ ಅಂತೇಳಿ. ಅವರು ಇವಾಗ ಇಲ್ಲ, ಅವರು ತೀರ್ಕೊಂಡ್ರು, ಸ್ವಾಮಿ ಶರಣಾಗಿದ್ದಾರೆ. ಅವರು ನನ್ನನ್ನು ಶಬರಿಮಲೆಗೆ ಕಳಿಸಿಕೊಟ್ರು. ನಾನು ಕಾಣಿಕೆ ಇಟ್ಟು ಶಬರಿಮಲೆಗೆ ಯಾವ ರೀತಿ ಹೋಗಿದ್ದೇನೆ ಅಂತ ಹೇಳಿದ್ರೆ, ಕೈಯಲ್ಲಿ ದುಡ್ಡಿಲ್ಲ, 400 ರೂಪಾಯಿ ದುಡ್ಡು ಉಂಟು, ಇದು ನಾನು ನಡ್ಕೊಂಡು ಹೋಗಿದ್ದೆ. ನಮ್ಮ ಊರು ಬೆಳ್ಳಾರೆಯಿಂದ ಶಬರಿಮಲೆಗೆ ಪಾದಯಾತ್ರೆ ಮಾಡಿದೆ, ಪಾದಯಾತ್ರೆ ಮಾಡಿದ್ದೇನೆ.
ಪಾದಯಾತ್ರೆ ಮೂಲಕವೇ.
ಅದು ಯಾವ ರೀತಿ ಆಯ್ತು, ಹೇಗೆ ಆಯ್ತು, ಇದೆಲ್ಲ ಅಯ್ಯಪ್ಪನ ಪವಾಡ. ಅದರಲ್ಲಿ ತುಂಬಾ ಅನುಭವಗಳನ್ನು ನಾನು ಪಡೆದಿದ್ದೇನೆ ಆ ವರ್ಷದಲ್ಲಿ. ಅಲ್ಲಿ ಶಬರಿಮಲೆಗೆ ಹೋಗಿದ್ದೆ. ಶಬರಿಮಲೆಯಲ್ಲಿ ಹೋಗಿ ಸ್ವಾಮಿ ದರ್ಶನ ಆಯಿತು. ಅಲ್ಲಿಂದ ಹಿಂದೆ ತಿರುಗಿ ಬಂದು ನಾನು ಪಂಪೆಯಲ್ಲಿ ಇರುವಾಗ ನಮ್ಮ ಊರಿನವರೆಲ್ಲ ಬಂದು ನನಗೆ ತುಂಬಾ ಗೌರವ ಕೊಟ್ಟರು. ನೀವು ಬನ್ನಿ, ನಮ್ಮ ಕಾರಲ್ಲಿ ಬನ್ನಿ, ನಮ್ಮ ಕಾರಲ್ಲಿ ಬನ್ನಿ, ನಮ್ಮ ಜೊತೆಯಲ್ಲಿ ಬನ್ನಿ ಅಂತೇಳಿ ನನ್ನನ್ನು ಕರ್ಕೊಂಡು ಬಂದ್ರು ಇಲ್ಲಿಗೆ. ಅವಾಗ ಒಂದು 2-3 ಸ್ವಾಮಿಗಳು ನಾವು ಹೋಗಿದ್ದೆವು. ಅಲ್ಲಿಂದ ನನಗೆ ಏನೋ ಒಂದು ಮಹತ್ವ ಇಲ್ಲಿ ಇದೆ, ಅಯ್ಯಪ್ಪನಲ್ಲಿ ಏನೋ ಒಂದು ಶಕ್ತಿ ಇದೆ ಅಂತೇಳಿ ಎರಡನೇ ವರ್ಷ ನಾನು ನನ್ನಷ್ಟಕ್ಕೆ ಪಾದಯಾತ್ರೆ ಮಾಡಿದೆ. ಅದು 85 6ರಲ್ಲಿ.
ಅಂತೂ ಪ್ರಾರಂಭ ಘಟ್ಟದಲ್ಲಿ ನಿಮಗೆ ಆ ಅಯ್ಯಪ್ಪ ದೇವರ ಬಗ್ಗೆ ಅವಿಶ್ವಾಸ ಇದ್ದದ್ದು, ಆ ನಂತರ ನೀವು ತಂದೆಯವರ ನಿರ್ದೇಶನಂತೆ ಒಂದು ಬಾರಿ ಹೋದಿರಿ.
ಆ ನಂತರ ಹೋಗಿ ಬಂದೆ.
ಆದ್ರೆ ಮತ್ತು ನಿಮ್ಮ ಆ ಭಕ್ತಿಯನ್ನೇ ಅಯ್ಯಪ್ಪನನ್ನು ಮನಸ್ಸಲ್ಲಿ ಇಟ್ಟುಕೊಂಡ ನಂತರ ನೀವು ದೇವಸ್ಥಾನಕ್ಕೆ ಹೋದಿರಿ.
ಅಂದ್ರೆ ಅದೇ
ಅಲ್ಲಿ ಮುದ್ರಾಧಾರಣೆ ಮಾಡ್ಬೇಕು ಅಂತಿದ್ರೆ ಗುರುಸ್ವಾಮಿಗಳು ಅಂತ ಬೇಕಾಗ್ತದೆ, ಖಂಡಿತ ಬೇಕೇ ಬೇಕು.
ಖಂಡಿತ ಖಂಡಿತ ಗುರುಸ್ವಾಮಿಗಳು ಬೇಕೇ ಬೇಕು.
ನಿಮ್ಮ ಪ್ರಾರಂಭ ಘಟ್ಟದ ಗುರುಸ್ವಾಮಿಗಳು. ನಂತರ ಈಗ ನಾವು ಕೇಳಿದ ಪ್ರಕಾರ ಶಬರಿಮಲೆ ಯಾತ್ರೆ ಮುದ್ರಾಧಾರಣೆ ಮಾಡಿದ ನಂತರ ವ್ರತ ನಿಯಮ ಅದು ಕಠಿಣ ಅಂತ ನಾವೆಲ್ಲರೂ ಕೇಳಿ ತಿಳಿದ ಬಗ್ಗೆ, ನಿಮ್ಮ ಬಗ್ಗೆ ಇದರ ಬಗ್ಗೆ ಒಂದು ಅಭಿಪ್ರಾಯ.
ಈಗ ಮೊದಲಿಗೆಲ್ಲ ಶಬರಿಮಲೆಗೆ 48 ದಿವಸ ವ್ರತ ಮಾಡ್ಲೇಬೇಕು, ಗಡ್ಡಾಯ ಎಲ್ಲರೂ ಮಾಡಿ ಹೋಗ್ತಿದ್ರು. ಈಗಲೂ ಆ ಪದ್ಧತಿ ಇದೆ, ಅಂದ್ರೆ ಹಳೆಯ ಗುರುಸ್ವಾಮಿಗಳಲ್ಲಿ ಇದೆ, ಅವರ ಜೊತೆಯಲ್ಲಿ ಹೋದವರಲ್ಲಿ ಇದೆ. ಈಗ ಹೊಸಬ್ರು ಏನ್ ಮಾಡ್ತಾರೆ ಅಂದ್ರೆ, ಇದು ನಾನು ಎಲ್ಲರೂ ಒಂದು ತಿಳ್ಕೊಳ್ಳಿ ಅಂತೇಳಿ ನಾನು ಹೇಳ್ತೀನಿ, ಒಂದು ವಾರದಲ್ಲಿ ಮಾಲೆ ಹಾಕಿಕೊಂಡು, 4 ದಿವಸದಲ್ಲಿ ಮಾಲೆ ಹಾಕಿಕೊಂಡೆಲ್ಲ ಹೋಗುವವರು ಇದ್ದಾರೆ. ಇದರಲ್ಲಿ ಫಲ ಏನು ಸಿಕ್ತೆ ಅಂತಾರೆ ಅವರಿಗೆ, ನಾವು ಒಂದು ಅಂಗಡಿಗೆ ಹೋಗಿ ಒಂದು ವಸ್ತು ತಗೊಳ್ಬೇಕಾದ್ರೆ ಕೈಯಲ್ಲಿ ದುಡ್ಡು ಬೇಕು.
ಕೈಯಲ್ಲಿ ಹಣ ಇಲ್ಲದೆ ಅಂಗಡಿಯಲ್ಲಿ ಹೋಗಿ ಒಂದು ವಸ್ತುವನ್ನು ನೋಡಿಕೊಂಡು ಬರ್ಬೋದೇ ಹೊರತು ಅದನ್ನು ಕೊಂಡುಕೊಂಡು ಬರಲಿಕ್ಕೆ ನಮ್ಮಿಂದ ಸಾಧ್ಯ ಇಲ್ಲ. ಹಾಗೇನೆ ಅಯ್ಯಪ್ಪ ಸ್ವಾಮಿ ಸನ್ನಿಧಾನಕ್ಕೆ ಹೋಗಿ ಸ್ವಾಮಿಯ ದರ್ಶನ ಪಡೆಯಬೇಕು ಅಂತ ಹೇಳಿದರೆ ನಾವು ವ್ರತ ಮಾಡಿ ಹೋದರೆ ಆ ಭಗವಂತನ ಅನುಗ್ರಹ ಆಶೀರ್ವಾದ ನಮಗೆ ಖಂಡಿತ ಸಿಗುತ್ತೆ. ಇದನ್ನು ನಾನು ಎಲ್ಲ ಸ್ವಾಮಿಗಳಿಗೆ, ಮುಂದೆ ಹೋಗುವ ಕನ್ನಿ ಸ್ವಾಮಿಗಳಿಗಾಗಲಿ, ಎಲ್ಲ ಕೆಲವು ಗುರುಸ್ವಾಮಿಗಳಿಗೆ, ಎಲ್ಲರಿಗೆಲ್ಲ ಕೆಲವು ಗುರುಸ್ವಾಮಿಗಳಿಗೂ ಹೇಳ್ತೀನಿ, 48 ದಿವಸ ವ್ರತ ಮಾಡಿ ಆ ಶಬರಿಮಲೆ ಅಯ್ಯಪ್ಪನನ್ನು ದರ್ಶನ ಮಾಡಿ ನಿಮಗೆ ಅದು ಆನಂತರ ನಿಮ್ಮ ಅದರ ಅನುಭವವನ್ನು ನೋಡಿ ತಿಳ್ಕೊಳ್ಳಿ.
ಅಂತ ನೀವು ಈಗ ಪ್ರಥಮ ಬಾರಿಗೆ ಹೇಳಿದ್ದೀರಿ ಶಬರಿಮಲೆಗೆ ಹೋದ ವಿಷಯ. ಪ್ರಥಮದಲ್ಲಿ ಅಥವಾ ನೀವು ಪಾದಯಾತ್ರೆ ಮೂಲಕ ಹೋದವರು, ಈಗ ವಾಹನದಿಂದ ಇಳಿದು ಪ್ರಥಮ ಬಾರಿಗೆ ಮಲೆ ಏರಿ ಆ ಸ್ವಾಮಿಯನ್ನು ದರ್ಶನ ಮಾಡುವಂತಹ ಒಂದು ಪ್ರಥಮ ಅನುಭವ, ಅದರ ಬಗ್ಗೆ ಒಂದು ನಿಮಗಾದ ಅನುಭವ.
ಪ್ರಥಮ ಅನುಭವ ಅಂತ ಹೇಳಿದ್ರೆ, ಎರಿಮೇಲಿಯಲ್ಲಿ ಹೋಗಿ ಇಳಿಯುವಾಗ ಸ್ವಲ್ಪ ಭಯ ಇತ್ತು ನನಗೆ. ಕಾರಿಂದ ಅಂಬಾಸ್ಟರ್ ಕಾರಲ್ಲಿ ನಮ್ಮ ಗುರುಗಳು ಕರ್ಕೊಂಡೋಗಿದ್ರು. ಆವಾಗ 240 ರೂಪಾಯಿ, 225 ರೂಪಾಯಿ ನಮ್ಮ ಊರಿಂದ ಅಲ್ಲಿಗೆ ಹೋಗ್ಲಿಕ್ಕೆ ಕಾರಿಗೆ. ಇಳಿಯುವಾಗ ನನಗೆ ಸ್ವಲ್ಪ ಭಯ ಆಯ್ತು. ಎರಿಮೇಲಿ ಮಣ್ಣು ಮುಟ್ಟಿ ನಾನು ಪ್ರಾರ್ಥನೆ ಮಾಡಿಕೊಂಡೆ, ನನಗೆ ಏನೋ ತೊಂದರೆ ಬರಬಾರ್ದು ದೇವರೇ ಅಂತೇಳಿ ನಮಸ್ಕರಿಸಿಕೊಂಡೆ.
ನಮಸ್ಕರಿಸಿಕೊಂಡೇ ಪ್ರಾರಂಭ ಮಾಡಿ
ಅಲ್ಲಿ ಎರಿಮೇಲೆಯಲ್ಲಿ ಕಾಲಿಟ್ಟೆ. ಅದು ಇವತ್ತು ನಾನು ಶಬರಿಮಲೆಗೆ ಹೋಗ ಎರಿಮೇಲೆಯಲ್ಲಿ ನೆನಪು ಬರುತ್ತೆ ನನಗೆ. ಶಬರಿಮಲೆಗೆ ಅಲ್ಲಿ ಮಲೆ, ಅಳುದ ಮಲೆ, ಕರಿಮಲೆ ಎಲ್ಲ ಚೌಟಿ ನೀರಿಮಲೆ ಎಲ್ಲ ಹತ್ತಿ ಹೋಗಿ 18 ಮೆಟ್ಲು ಹತ್ತಿ ದರ್ಶನ ಮಾಡುವ ಅಲ್ಲಿ ಕೂಡ ನಾನು ನನ್ನ ಸ್ವಾಮಿಗಳೊಟ್ಟಿಗೆ, ಹಿರಿಯದೊಂದು ಸ್ವಾಮಿಯೊಟ್ಟಿಗೆ ಗಲಾಟೆ ಮಾಡಿದವನು ಮೊದಲನೇ ವರ್ಷ. ಅವರು ಕ್ಯೂಯಲ್ಲಿ ಬಂತಿಲ್ಲಿ ನನ್ನ ಸ್ವಲ್ಪ ಜಾಗ್ರತೆ ಹಿಡಿದು, ನಾನು ಸಣ್ಣ ಹುಡುಗಲ್ಲ, ಏ ಹೋಗಿರಿ ನನಗೆ ಗೊತ್ತುಂಟು ನಾನು ಬರ್ತೇನೆ ಅಂತಿಲ್ಲ, ಸ್ವಲ್ಪ ಅಹಂಕಾರದ ಮಾತುಗಳೆಲ್ಲ ಇತ್ತು. ಅದೆಲ್ಲ ಅಲ್ಲಿಗೆ ಹುಡಿಯಾಗಿ ಹೋಗಿದೆ. ಎರಡನೇ ವರ್ಷ ಮೂರನೇ ವರ್ಷಕ್ಕೆ ಹೋಗಿ ಎಲ್ಲ ಹುಡಿಯಾಗಿ ಹೋಗಿ ಇದು ಸಾಧುವಾಗಿ ಬಿಟ್ಟಿದ್ದೇನೆ ನಾನು. ಅದೆಲ್ಲ ಅಯ್ಯಪ್ಪನ ಭ್ರಮೆ. ಅದು ಅಯ್ಯಪ್ಪನನ್ನು ಅವತ್ತು ನೋಡಿದ್ದು ಏನೋ ಒಂದು ನೋಡಿಬಿಟ್ಟೆ, ಆದ್ರೆ ಇನ್ನು ಇನ್ನು ನೋಡ್ಬೇಕು ನೋಡ್ಬೇಕು ಅಂತ ಆಸೆ ಆಗ್ತಾ ಇದೆ, ಹೋಗ್ಬೇಕು ಖಂಡಿತ.
ಮತ್ತು ನಿಮಗೆ ಆ ಒಂದು ಅಯ್ಯಪ್ಪನನ್ನು ಕಾಣುವಂತಹ ಆ ಒಂದು ಮನಸ್ಸು ನಿಮ್ಮ ಮನಸ್ಸು ಹೃದಯದಲ್ಲಿ ಈಗಲೂ ಇದೆ.
ಅದಕ್ಕೆ ಆ ಭಾವನೆಗಳು ಬಂದು ಕೂಡ ನಾನು ಒಂದು ಸಾಹಿತ್ಯ ಬರೆದಿದ್ದೇನೆ. ಅಂದ್ರೆ ಅದು ನಮ್ಮ ವಸಂತ್ ಸರ್ ಅವರು ಭಜನೆ ಟೈಪಲ್ಲಿ ಹಾಡಿದ್ದಾರೆ, ನನಗೇನು ಆಸೆ ಇಲ್ಲ ಅಯ್ಯಪ್ಪ, ನಿನ್ನ ನೋಡುದೊಂದೇ ನನ್ನ ಆಸೆ ಅಯ್ಯಪ್ಪ ಅಂತೇಳಿ. ಅದನ್ನ ಇನ್ನು ಮುಂದಿನ ವರ್ಷಕ್ಕೆ ನಾವು ಕಂಪೋಸ್ ಮಾಡಿ ಬೇರೆ ಒಂದು ರೀತಿಯಲ್ಲಿ ಮಾಡ್ತೇವೆ ನಾವು. ಅದು
ಈಗ ನೀವು ಹಲವಾರು ವರ್ಷಗಳಿಂದ, ಸಾಧಾರಣ 40 ವರ್ಷ ಅಂದಾಜು
40 ವರ್ಷ ಅಂದ್ರೆ ನನಗೆ ಟೋಟಲಿ 40 ವರ್ಷ ಶಬರಿಮಲೆಗೆ ಕಾಲಿಟ್ಟಿರ್ಬೋದು. ಮದುವೆ ಆಗ್ಲಿಕ್ಕೆ ಮೊದಲು ನಾನು ಕರೆಕ್ಟ್ ಹೋಗ್ತಿದ್ದೆ. ಆನಂತರ ಮದುವೆ ಆದ ಮೇಲೆ ಸ್ವಲ್ಪ ಸಣ್ಣ ಪುಟ್ಟ ಸಮಸ್ಯೆಗಳು ಮನೆಯಲ್ಲಿ, ಮತ್ತೆ ತಂದೆ ತಾಯಿಗಳು ಸ್ವಾಮಿ ಶರಣಮಾದ ಮೇಲೆ, ಎರಡನೇ ನನ್ನ ಮಕ್ಕಳು ಹೆರಿಗೆ ಆಯ್ತು. ಅಂತ ಸಮಯದಲ್ಲಿ ನನಗೆ ಎರಡು ಮಕ್ಕಳಿಗೆ ಮದುವೆ ಆಗಿದೆ. ಅಂತ ಸಮಯದಲ್ಲಿ ಎಲ್ಲ ಸ್ವಲ್ಪ ನಾನು ಶಬರಿಮಲೆ ಹೋಗೋದನ್ನು ನಿಲ್ಲಿಸಿದ ಆ ಟೈಮ್ಗಳಲ್ಲಿ. ಮತ್ತೆ ಈಗ ಕಂಟಿನ್ಯೂ ನಾನು ಹೋಗ್ತಾ ಇದ್ದೀನಿ,
ಅಂತೂ ಈಗ ನಿರಂತರವಾಗಿ ಯಾತ್ರೆಯನ್ನು ಕೈಗೊಳ್ಳುವವರು ನೀವು.
ಮಾಡ್ತಾ ಇದ್ದೀನಿ.
ಈಗ ನಿಮ್ಮ ಈ ನಿರಂತರವಾದಂತಹ ಯಾತ್ರೆಯ ಸಂದರ್ಭದಲ್ಲಿ ಆದಷ್ಟು ಅಯ್ಯಪ್ಪ ಭಕ್ತರ ಸಂಖ್ಯೆ ಮಲೆಯಲ್ಲಿ ನಾವು ಕಾಣ್ತಾ ಇದ್ದೇವೆ. ಈ ಸಾಧಾರಣವಾಗಿ ಈ ಜನರಲ್ಲಿ ಭಕ್ತಿಯ ಒಂದು ಆ ಒಂದು ಸಂಕೇತ ಕಡಿಮೆ ಆಗ್ತಿದೆ ಎನ್ನುವುದಾಗಿ ನಿಮ್ಮ ಮನಸ್ಸಿಗೆ ಏನಾದರೂ ತೋರ್ತಾ ಇದೆಯಾ?
ಖಂಡಿತ ಅದು ಒಳ್ಳೆ ಮಾತು ನೀವು ಕೇಳಿದ್ದು. ಮೊದಲು ನಾವು ಹೋಗುವ ಕಾಲದಲ್ಲಿ ಕಾಡಲ್ಲಿ ಲೈಟ್ ಇಟ್ಕೊಂಡು ಹೋಗ್ಬೇಕು.
ಲೈಟ್ ಇಲ್ಲದಲ್ಲಿ ಹೋಗುವಾಗ ಈಗ ಲೈಟ್ ಅವಶ್ಯಕತೆ ಇಲ್ಲ. ನಾವು ಇಲ್ಲಿಂದ ನಮಗೆ ಇರುಮುಡಿ ಕಟ್ಟು ಹೊರಟ ಮೇಲೆ ಮನೆಯವರಿಗೆ ತುಂಬಾ ಭಯ ಇರುತ್ತೆ. ನಮ್ಮ ಮನೆಯವರು ಸ್ವಾಮಿಯವರು ಶಬರಿಮಲೆ ಹೋಗಿದ್ದಾರೆ, ಎಲ್ಲಿದ್ದಾರೋ ಹೇಗಿದ್ದಾರೋ, ಅದು ದೊಡ್ಡ ಕಾಡು, ಅಲ್ಲಿ ಹುಳಿ ಇದೆ, ಆಣೆ ಇದೆ ಅಂತೆಲ್ಲ ಹೇಳ್ತಾರೆ.
ಮನೆಯವರಲ್ಲಿ ಆತಂಕವೇ
ಆತಂಕವೇ ಇತ್ತು. ಈ ಸ್ವಾಮಿಗಳಿಗೆ ಅದಕ್ಕೆ ಮೇಲೂ ಭಯ ಇತ್ತು, ನಾನು ಹೇಗಾದ್ರೂ ಶಬರಿಮಲೆಗೆ ಅಯ್ಯಪ್ಪನ ನಂಬಿ ಹೋಗಿ ಬಂದು ಬಿಡ್ಬೇಕು ಅಂತ. ಈಗ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಈಗ ನೀಲಿಮಲೆಯಿಂದ ಈಗ 2-3 ವರ್ಷ ಇತ್ತೀಚೆಗೆ ಕಲ್ಲು ಹಾಸಿದ್ದಾರೆ. ಈ ಕಷ್ಟಗಳು ಸ್ವಾಮಿಗಳಿಗೆ ಗೊತ್ತಾಗುದಿಲ್ಲ ಕೆಲವರಿಗೆ. ಮೊದಲಿನ ಕಾಲದಲ್ಲಿ ಯಾವ ರೀತಿ ಇತ್ತು, ಆ ಅಯ್ಯಪ್ಪನನ್ನು ಯಾವ ರೀತಿ ನೋಡ್ಲಿಕ್ಕೆ ಹೋಗಿದ್ದರು, ಅಲ್ಲಿಂದ ಏನನ್ನು ಫಲ ಪಡ್ಕೊಂಡು ಬಂದರು ಅಂತೇಳಿ. ಇವಾಗ ಕೆಲವು ಒಬ್ರು ಏನೋ ಒಂದು ಟೂರಿಸ್ಟ್ ಹೋದಾಗೆ ಹೋಗ್ತಾ ಇದ್ದಾರೆ. ಭಯ ಭಕ್ತಿಗಳು ಸ್ವಲ್ಪ ಕಡಿಮೆ ಆಗ್ತಿದೆ. ಅದನ್ನು ಅವರವರ ಪಾದಗಳಿಗೆ ಬಿದ್ದು ನಾನು ಕೇಳಿಕೊಳ್ತೇನೆ, ನಮಸ್ಕರಿಸಿ ಕೇಳಿಕೊಳ್ತೇನೆ, ಸ್ವಲ್ಪ ಭಯಭಕ್ತಿಯಿಂದ ಹೋಗಿ ಆ ಫಲ ಪುಣ್ಯವನ್ನು ಅನುಭವಿಸಿ ಅಂತ ಹೇಳ್ತೇನೆ. ಯಾಕೆಂದ್ರೆ ನಾನು ಅನುಭವಿಸಿದ್ದೇನೆ, ಅದನ್ನು ಎಲ್ಲರೂ ಅನುಭವಿಸಬೇಕು ಒಳ್ಳೆಯದನ್ನು.
ಕ್ಷೇತ್ರ ಸಂದರ್ಶನ ಸಮಯದಲ್ಲಿ ಭಕ್ತಿಭಾವದಿಂದಲೇ ಆ ಒಂದು ಯಾತ್ರೆಯನ್ನು ಕೈಗೊಳ್ಳಿ ಎಂಬುದಾಗಿ ನಿಮ್ಮ ಒಂದು ಉಪದೇಶ. ಈಗ ನೀವು ಆಗಲೇ ಹೇಳಿದ್ರಿ, ಪ್ರಥಮ ಬಾರಿಗೆ ಪಾದಯಾತ್ರೆಯನ್ನ ಕೈಗೊಂಡವ ಅಂತ, ನಂತರವೂ ಪಾದಯಾತ್ರೆಯನ್ನ ಹೋಗಿದ್ದೀರಿ.
2 ವರ್ಷ
ಈಗ ಈ ಪಾದಯಾತ್ರೆ ನಡೆಸುವಂತಹ ಈ ಸಂದರ್ಭದಲ್ಲಿ ನಿಮಗಾದ ಒಂದು ಅನುಭವದ ಬಗ್ಗೆ, ಅದರ ಬಗ್ಗೆ.
ಪಾದಯಾತ್ರೆಯಲ್ಲಿ ತುಂಬಾ ಅನುಭವ ಆಗಿದೆ. ಅದಕ್ಕೆ ಒಂದು ವಿಷಯಗಳನ್ನು ನಾನು ಹೇಳ್ಬೋದು. ಅಂದ್ರೆ ನಾವು ಇಲ್ಲಿಂದ kasaragod ಆಗಿ, ನಾವು ಇಲ್ಲಿ ಕಣ್ಣೂರಾಗಿ, ನಾವು ಕೋಟೆ ತಲುಪಿ ಮುಂದೆಗೆ ಒಂದು ಊರುಂಟು, ಯಾವುದು ಅಂತ ಹೇಳಿದ್ರೆ ಕಾಲಡಿ ಅಂತೇಳಿ ಒಂದು ಊರಿದೆ. ಕಾಲಡಿಯಿಂದ ಒಂದು ಊರಲ್ಲಿ ಒಬ್ರು ಸ್ವಾಮಿ ನಮ್ಮ ಜೊತೆಗೆ ಬಂದ್ರು. ಅಲ್ಲಿಂದ ಹೊರಟರು ಶಬರಿಮಲೆಗೆ ನಾನು ಬರ್ತೇನೆ ಅಂತೇಳಿ. ಅವರ ಕೈಯಲ್ಲಿ ಇರುಮುಡಿ ಇಲ್ಲ ಇತ್ತು. ಅಲ್ಲಿಂದ ಒಂದು 25-30 ಕಿಲೋಮೀಟ್ರು ನಾವು ಮುಟ್ಟಿ ಎರಿಮೇಲಿಗೆ ಒಂದು 15-20 ಕಿಲೋಮೀಟರ್ ಇರುವ ಅಲ್ಲಿವರೆಗೆ ಕಾಂಚಿರಾಪಳ್ಳಿ ದೇವಸ್ಥಾನ ಒಂದು ಇದೆ. ಅಲ್ಲಿ ಕಾಂಚಿರಾಪಳ್ಳಿಯಲ್ಲಿ ಒಂದು ಗಣಪತಿ ದೇವಸ್ಥಾನ ಇದೆ. ಅಲ್ಲಿ ಹೋಗಿ ನಾವು ರಾತ್ರಿ ಉಳ್ಕೊಂಡು ಬೆಳಗ್ಗೆ ಎದ್ದು ನಾವು ಸ್ನಾನ ಮಾಡಿ ಹೊರಟಿದ್ದೆವು. ಹೊರಡುವಾಗ ನಮ್ಮ ಜೊತೆಯಲ್ಲಿ ಬಂದಂತ ಒಂದು ಸ್ವಾಮಿ ಅಲ್ಲಿ ಹೇಳಿದೆ ನೋಡಿ, ಅರ್ಧ ದಾರಿಯಲ್ಲಿ ಇರುಮುಡಿ ಕಟ್ಟದೆ ಬಂದ್ರು ಅಂತೇಳಿ. ಅವರು ಸ್ನಾನ ಮಾಡಿಲ್ಲ. ನಾವು ಎರಿಮೇಲಿಗೆ 8 ಕಿಲೋಮೀಟರ್ ಇರುವಾಗ ಒಂದು ಪಕ್ಕದಲ್ಲಿ ಕೂತು ಸ್ವಾಮಿಗಳೆಲ್ಲ ಮಾತಾಡ್ತಿದ್ದೆವು, ಸ್ವಲ್ಪ ತಮಾಷೆಗೆಲ್ಲ ಮಾತಾಡ್ತಿರುವಾಗ ಒಂದು ಮಣಿಗಂಟ, ಇಷ್ಟು ಎತ್ತರದ ಮಣಿಗಂಟ ಓಡಿಕೊಂಡು ಬಂದ್ರು. ಬಂದು ಕೇಳಿದ್ರು, ಸ್ವಾಮಿ ಏದು ನಾಟಿಂದ ಬರ್ನು. ಆಗ ನಾವು ಹೇಳಿದೆ, ನಾವು ಮಂಗಳೂರು ಸ್ವಾಮಿಯವರು, ಸುಳ್ಯದ ಸ್ವಾಮಿಯವರೆಲ್ಲ ಇದ್ದೇವೆ ಅಂತೇಳಿ. ಇದೆಂದು ಅರಿഞ്ഞിട്ട് ಆ ಕಟ್ಟನ್ನು ಮುಟ್ಟಿದ್ರು, ಇರುಮುಡಿ ಕಟ್ಟನ್ನು ಮುಟ್ಟುವಾಗ ನಮ್ಮಲ್ಲಿ ಒಬ್ರು ಸ್ವಾಮಿ ಹೇಳಿದ್ರು, ಸಂತೋಷ್ ಸ್ವಾಮಿ, ಸ್ವಲ್ಪ ಅವರು ಸ್ವಲ್ಪ ನಗೆ ಮಾತುಗಳೆಲ್ಲ ಮಾತಾಡೋದು, ಸ್ವಾಮಿ ಸ್ವಾಮಿ ಕಟ್ಟು ತೊಡಂಟ, ಕುಳಿಕಾದ ಕಟ್ಟು ತೊಡ ಮಾಡಿಲ್ಲ, ಸ್ನಾನ ಮಾಡದೆ ಕಟ್ಟು ಮುಟ್ಟುವಾಗಿಲ್ಲ ಅಂತೇಳಿ. ಆ ಮಣಿಗಂಟ ಹೇಳಿದ್ದು, ನೀವೇ ಸ್ನಾನ ಮಾಡ್ಲಿಲ್ಲಲ್ಲ ಅಂತೇಳಿ. ಆವಾಗ ನಮ್ಮೊಟ್ಟಿಗೆ ಇದ್ದ ಸುಂದರ ಸ್ವಾಮಿ ಅಂತ ಹೇಳಿದ್ರು, ಸ್ವಾಮಿ ನೀವು ತಮಾಷೆ ಏನು ಮಾತಾಡಬೇಡಿ, ಇಲ್ಲಿ ಏನೋ ಒಂದು ಇದೆ ಅಂತೇಳಿ. ಆವಾಗ ಈ ಸ್ವಾಮಿ ಏನು ಮಾಡಿದ್ರು, ಈ ಮಣಿಗಂಟ ಓಡಿ ಹೋದ್ರು, ಕರೆಯುವಾಗ ಬಂದಿಲ್ಲ.
ಅದರ ಅರ್ಥ ಏನು ಅಂತ ಹೇಳಿದ್ರೆ, ಅಯ್ಯಪ್ಪನು ನಿಜವಾಗಿ ಮನುಷ್ಯನ ರೂಪದಲ್ಲಿ ಬರುತ್ತಾನೆ. ನಮ್ಮ ಜೊತೆಯಲ್ಲಿ ಬಂದ ಸ್ವಾಮಿ ಒಬ್ಬರು ಸ್ನಾನ ಮಾಡಿಲ್ಲ, ನಮಗೆ ಆವಾಗ ಗೊತ್ತಾಯಿತು. ಇಂಥ ಅನುಭವಗಳು ನನಗೆ ಮೂರಾಗಿದೆ ಸ್ವಾಮಿ. ಇನ್ನು ಎರಡು ಅನುಭವಗಳಂದ್ರೆ, ಇತ್ತೀಚೆಗೆ 2016ರಲ್ಲಿ ಕಾಣುತ್ತೆ. ನನ್ನೊಟ್ಟಿಗೆ ಪುರುಷೋತ್ತಮ ಸ್ವಾಮಿ, ನನ್ನ ಮಗ, ಮತ್ತೆ ಇನ್ನು 2, 3, 4 ಸ್ವಾಮಿಗಳು ನನ್ನ ಗಾಡಿಯಲ್ಲೇ ಬಂದಿದ್ರು. ನಾನು ಆ ವರ್ಷ ಶಬರಿಮಲೆಗೆ ಮಾಲೆ ಹಾಕ್ಲಿಕ್ಕೆ ನನ್ನ ಗುರುಸ್ವಾಮಿಗಳು ಯಾರು ಇಲ್ಲ, ಎಲ್ಲರೂ ತೀರಿಕೊಂಡು ಹೋದ್ರು, ಎಲ್ಲ ಯಾರು ಇಲ್ಲ. ಈಗ ನಾನು ಏನಪ್ಪಾ ಮಾಡೋದು, ಶಬರಿಮಲೆಗೆ ಮಾಲೆ ಹಾಕಬೇಕು, ಹೋಗ್ಬೇಕು, ಯಾರಲ್ಲಿ ಮಾಲೆ ಹಾಕ್ಬೇಕು ಅಂತೇಳಿ ನಾನು ಒಬ್ಬರ ಗುರುಸ್ವಾಮಿಗಳ ಹೆಸರು ಹೇಳುವುದಿಲ್ಲ. ಅವರಲ್ಲಿ ಹೋಗಿ ಸ್ವಾಮಿ ನನಗೆ ಮಾಲೆ ಹಾಕಿ ಬಿಡಿ ಅಂತ ಹೇಳಿದೆ. ಅವರು ಮಾಲೆ ಹಾಕಿ ಬಿಟ್ರು. ಕಟ್ಟು ಕಟ್ಟಲಿಕ್ಕೆ ಅವರು ಬಂದಿಲ್ಲ. ಯಾಕೆ ಬರಲಿಲ್ಲ ಅಂತ ಹೇಳಿದ್ರೆ, ನೀವು ಇಷ್ಟು ವರ್ಷ ಹೋಗ್ತಾ ಇದ್ದೀರಿ, ನಾನು ಹೋಗ್ಲಿಕ್ಕೆ ಮೊದಲೇ ನೀವು ಹೋಗ್ತೀರಿ ಶಬರಿಮಲೆಗೆ ಸಣ್ಣ ಪ್ರಾಯದಿಂದ, ನಿಮಗೆ ಯಾಕೆ ಧೈರ್ಯ ಬರುವುದಿಲ್ಲ, ನೀವು ಕಟ್ಟು ಕಟ್ಟಿ ಹೋಗಿ ಎಂದ್ರು. ಆವಾಗ ನನಗೆ ಬೇಜಾರಾಯ್ತು. ಎಷ್ಟೇ ಆದ್ರೂ ಗುರು ಎಂಬುದು ಅದರ ಫಲವೇ ಬೇರೆ, ಅವರ ಶಕ್ತಿಯೇ ಬೇರೆ. ಗುರು ಕಟ್ಟಿಕೊಡುವುದಕ್ಕಿಂತ ಒಂದು ಮಹತ್ವ ಬೇರೆ ಏನು ಇಲ್ಲ ಅಂತೇಳಿ ನನಗೆ ತುಂಬಾ ನೋವಾಯ್ತು ಮನಸ್ಸಿಗೆ. ಈ ಸ್ವಾಮಿ ಬರುವುದಿಲ್ಲಲ್ಲ, ನನ್ನನ್ನು ಕಟ್ಟಲಿಕ್ಕೆ ಹೇಳ್ತಾರಲ್ಲ, ನಾನು ಯಾವ ರೀತಿಯಪ್ಪ ಕಟ್ಟುವುದು, ನೋಡಿದ್ದೇನೆ ನನ್ನ ಗುರುಸ್ವಾಮಿಗೆ ನಾನು ಸೇವೆ ಮಾಡಿದ್ದೇನೆ, ಆದ್ರೆ ಧೈರ್ಯ ನನಗೆ ಬಂದಿಲ್ಲ. ಆಗ ಮತ್ತೊಬ್ಬರು ಧನೇಂದ್ರ ಸ್ವಾಮಿ ಅಂತೇಳಿ ಒಬ್ಬರು ಇದ್ರು, ಅವರನ್ನು ಕರೆದು ಹೇಳಿದೆ, ಸ್ವಾಮಿ ನನಗೆ ಮಾಲೆ ಹಾಕಿದವರು ಹೇಳ್ತಾರೆ ನಿಮಗೆ ಧೈರ್ಯ ಬರಲಿ, ನೀವೇ ಕಟ್ಟಿ ಕಟ್ಟಿ ಹೋಗಿ ಅಂತ ಹೇಳ್ತಾರೆ, ನಾನು ಏನು ಮಾಡಬೇಕು, ನೀವು ಬಂದು ಕಟ್ಟು ಕಟ್ಟಿ ಕೊಡಿ ಅಂತ ಹೇಳಿದೆ. ಅವರು ಬಂದು ಸ್ವಾಮಿಯ ಸೇವೆಯನ್ನು ನಾನು ಮಾಡಿಕೊಡ್ತೇನೆ ಸ್ವಾಮಿ, ನೀವೇನು ಹೆದರಬೇಡಿ ಅಂತೇಳಿ ಅವರು ಬಂದು ಆ ವರ್ಷ ನನಗೆ ಕಟ್ಟು ಕಟ್ಟಿ ನನಗೆ ಒತ್ತು ತಲೆಯಲ್ಲಿ ಇಟ್ಟು ಶಬರಿಮಲೆಗೆ ಕಳಿಸಿಕೊಟ್ರು. ಆ ವರ್ಷ ನಾನು ಅಗ್ನಿಶೇವೆಗೆ ಹೋಗ್ಬೇಕಾದ್ರೂ ಯಾವುದೇ ಒಂದು ಕಾರ್ಯ ಮಾಡಬೇಕಾದ್ರೂ ಗುರುಸ್ವಾಮಿಗಳಿಲ್ಲ ಅಂತೇಳಿ ತುಂಬಾ ನೋವಾಯ್ತು ನನ್ನ ಮನಸ್ಸಿಗೆ. ಆಯ್ತು, ನಾವೆಲ್ಲ ಶಬರಿಮಲೆಗೆ ಹೊರಟಿದ್ದೆವು. ಹೊರಟು ಅಲ್ಲಿ ಪಂಪ ನದಿಯಲ್ಲಿ ಹೋಗಿ ಸ್ನಾನ ಮಾಡ್ಲಿಕ್ಕೆ ಅಂತೇಳಿ ನಾನು ಕಟ್ಟತ್ರ ಇರುಮುಡಿ ಹತ್ರ ಕಾಯ್ತಾ ಇದ್ದೀನಿ. ನಮ್ಮ ಸ್ವಾಮಿಗಳೆಲ್ಲ ಸ್ನಾನಕ್ಕೆ ಹೋಗಿದ್ದಾರೆ. ಸ್ನಾನಕ್ಕೆ ಹೋಗಿ ಬರುವ ಒಂದು 5 ನಿಮಿಷ ಇರುವಾಗ ಒಂದು 75 ವರ್ಷದ ಸ್ವಾಮಿ ಗುರುಸ್ವಾಮಿ ಒಬ್ಬರು ಬಂದರು. ಬಂದು ಸ್ವಾಮಿ ಶರಣಂ, ನನ್ನ ಕಟ್ಟನ್ನು ಇಲ್ಲಿ ಇಳಿಸ್ಬೋದಾ ಅಂತ ಕೇಳಿದ್ರು. ಅದು ಇವಾಗಲೂ ಹೇಳುವಾಗ ನನಗೆ ಜುಮ್ಮ ಆಗುತ್ತೆ ಮೈಯೆಲ್ಲ. ಆಯ್ತು ಸ್ವಾಮಿ ಇಳಿಸಿ, ಏನು ವಿಷಯ, ನೀವು ಒಬ್ಬರೇ ಬಂದಿದ್ದೀರ ಅಂತ. ಇಲ್ಲ, ನಾನು 10-15 ಸ್ವಾಮಿಗಳ ಜೊತೆಯಲ್ಲಿ ಬಂದೆ, ನಾನು ಇಲ್ಲಿ ಮಿಸ್ ಆಗಿಬಿಟ್ಟೆ ಪಂಪೆಯಲ್ಲಿ ಅಂತ ಹೇಳಿದ್ರು. ಹೌದಾ, ಹಾಗಾದ್ರೆ ಕಟ್ಟಿ ಇಲ್ಲಿ ಇಡೀ ಸ್ವಾಮಿ ಅಂತ ಹೇಳಿದೆ. ಇಟ್ಟು ನಾವು ನನಗೆ ಸ್ನಾನ ಮಾಡಬೇಕು, ನಮ್ಮ ಸ್ವಾಮಿಗಳ ಬರಲಿ, ಆಮೇಲೆ ನಾವು ಸ್ನಾನಕ್ಕೆ ಹೋಗೋಣ ಅಂತ ಹೇಳಿದೆ. ನಮ್ಮ ಸ್ವಾಮಿಗಳಲ್ಲಿಂದ ಬಂದರು. ನಾನು ಇವರಲ್ಲಿ ಹೇಳಿದೆ, ಸ್ವಾಮಿ ಇವರು ನಮ್ಮೊಟ್ಟಿಗೆ ಸ್ನಾನ ಮಾಡಬೇಕು ಅಂತ ಹೇಳ್ತಿರುವಾಗಲೇ ನನ್ನ ಮನಸ್ಸಲ್ಲಿ ಏನಿತ್ತು, ನನಗೆ ಒಂದು ಗುರು ಪಂಪೆಯಲ್ಲಿ ಸಿಕ್ಕಿಬಿಟ್ಟಿದ್ದಾರೆ ಅಂತೇಳಿ. ಅಷ್ಟವಾಗ ಈ ನನ್ನ ಗುರು ಯಾರು, ವೀರಸ್ವಾಮಿ ಸ್ವಾಮಿ, ಅವರ ಪುಳ್ಳಿ ಮೊಮ್ಮಗ ನನ್ನ ಜೊತೆಯಲ್ಲಿ ಪುರುಷೋತ್ತಮ ಅಂತೇಳಿ ಬಂದಿದ್ದಾರೆ ಅದೇ ವರ್ಷ. ಅವರು ಬಾಯಲ್ಲಿ ಹೇಳಿಯೇ ಬಿಟ್ರು, ಸ್ವಾಮಿ ನೀವು ಗುರು ಇಲ್ಲ ಗುರು ಇಲ್ಲ ಅಂತ ಹೇಳಿ ಬಿಟ್ಟಿದ್ರಿ, ನಮ್ಮ ಅಜ್ಜ ತಾತ ಸ್ವಾಮಿ ಬಂದು ಬಿಟ್ರು ಅಂತೇಳಿ. ಅದು ವಿಶೇಷ ಅನುಭವ ಅದು.
ಒಂದು ವಿಶೇಷ ಅನುಭವ.
ಸ್ನಾನ ಮಾಡಿ ಬಂದೆವು, ಗುರುಸ್ವಾಮಿಯನ್ನು ಕರ್ಕೊಂಡು ಹೋಗಿ ಸ್ನಾನ ಮಾಡಿ ಬಂದು ನಾನು ಇವರಿಗೆಲ್ಲ ಹೇಳಿದೆ, ಇವರ ಕೈಯಿಂದಲೇ ನಾವು ಇರುಮುಡಿ ಹೊತ್ತುಕೊಳ್ಬೇಕು, ಅವರೇ ಕರ್ಪೂರಾರತಿ ಮಾಡಲಿ, ಅವರಿಗೆ ಕಾಣಿಕೆ ಕೊಡಿ. ಅವರಿಗೆ ಕಾಣಿಕೆ ಕೊಟ್ಟು ಅವರ ಕೈಯಿಂದ ಇರುಮುಡಿ ಹೊತ್ತುಕೊಂಡು ಶಬರಿಮಲೆಗೆ ಹೊರಟವು.
ಅಲ್ಲಿಂದ ನಾವು ಮೇಲೆ ಗಣಪತಿ ಸನ್ನಿಧಾನ ದಾಟಿ ಮುಂದೆ ಹೋಗ್ಬೇಕಾದ್ರೆ, ನೀಲಿಮಲೆ ಹತ್ತಬೇಕಾದ್ರೆ ಎಲ್ಲರೂ ಫಾಸ್ಟ್, ನಮ್ಮ ಒಟ್ಟಿಗೆ ಇರುವವರೆಲ್ಲ ಸ್ವಲ್ಪ ಹೆಂಗ್ ಹುಡುಗರುಗಳು ಇದ್ರು, ಎಲ್ಲ ಮುಂದೆ ಮುಂದೆ ಹೋದ್ರು. ಇವರು ಸ್ವಾಮಿ ಹೇಳಿದ್ರು, ಸ್ವಾಮಿ ನೀವು ಏನು ಅರ್ಜೆಂಟ್ ಮಾಡಬೇಡಿ, ನಿಮ್ಮನ್ನು ಅಯ್ಯಪ್ಪನನ್ನು ತೋರಿಸದೆ ನಾನು ನಿಮ್ಮನ್ನು ಬಿಡುವುದಿಲ್ಲ ಅಂತೇಳಿ ಒಂದು ಮಾತು ಹೇಳಿದ್ರು. ಅಷ್ಟಾಗ ಒಂದು ಸೆಕೆಂಡ್ ಕರೆಂಟ್ ಹೋಯ್ತು, ಪುನಃ ಬಂತು. ಆ ಮೆಟ್ಲು ಹತ್ತುತ್ತಿರುವಾಗ ಆವಾಗ ಈ ಇದಾಕಿಲ್ಲ ನೋಡಿ, ಯಾವುದು ಈ ಕಲ್ಲು ಹಾಸಿಲ್ಲ ಇತ್ತು. ಹತ್ತಿತಿರುವಾಗ ಇವರು ಕೈ ಹಿಡಿದು, ನಾನು ಹೆದರಬೇಡಿ, ನಾನು ಇದ್ದೇನೆ ಜೊತೆಯಲ್ಲಿ ಅಂತೇಳಿ ನನ್ನ ಕೈ ಹಿಡಿದು ಏನೋ ಒಂಥರ ನನಗೆ ಜುಮ್ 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 ಆಯ್ತು. ಆಯ್ತು ಅಯ್ಯಪ್ಪ ಅಂತ ಹೇಳಿದೆ ನಾನು. ಅವರು ಅಲ್ಲಿಂದ ಸ್ವಾಮಿ ಶರಣಮಯ್ಯಪ್ಪ ಶಬರಿಪೀಠಂ ಹೋಗಿ ಎಲ್ಲಿ ಹೋದ್ರು ಅಂತ ಗೊತ್ತಿಲ್ಲ. ಇಂಥ ಅನುಭವಗಳು ನನಗೆ ಮತ್ತೊಂದಾಗಿದೆ. ನನ್ನ ಕಾರಲ್ಲೇ ಒಂದು ಮಣಿಗಂಟ ಬಂದು ಜ್ಯೋತಿ ದಿವಸ ಕೂತಿದ್ದಾರೆ. ನಾನು ಆ ಕಡೆ ಕೂತಿದ್ದೆ. ಒಂದು ಮಣಿಗಂಟ ಜ್ಯೋತಿ ದಿವಸ ಆಯ್ತು. ಈಗ ಇನ್ನೇನು ಒಂದು 10 ನಿಮಿಷ ಇದೆ, 6 ಗಂಟೆ ಕಳೀತು ಜ್ಯೋತಿ ನೋಡ್ಬೇಕಾದ್ರೆ. ಪಂಪೆಯಲ್ಲಿ ತುಂಬಾ ರಶ್. ಆ ಹೊತ್ತಿಗೆ ಯಾವ ರೀತಿ ಇರ್ಬೋದು ಅಂತ ಶಬರಿಮಲೆಗೆ ಹೋದವರಿಗೆ ಎಲ್ಲ ಭಕ್ತರಿಗೆ ಗೊತ್ತು. ಒಂದು ಮಣಿಗಂಟ ಒಂಟಿಯಾಗಿ ಓಡಿಕೊಂಡು ಬಂದು ನನ್ನ ಕಾರಲ್ಲಿ ಕೂತರು. ಸ್ಟೇರಿಂಗ್ ತೆಗೆದು ತಿರುಗಿಸಿದ್ರು. ಯಾವ ಊರಿಂದ ಬಂದಿದ್ದೀರಿ ಸ್ವಾಮಿ ಅಂತ ಕೇಳಿದ್ರು. ಮಂಗಳೂರಿಂದ ಅಂತ ಹೇಳಿದೆ. ಅವಾಗ ಇಳಿದು ಹೋದ್ರು. ಹೋಗುವಾಗ ಕೇಳಿದ್ರು, ಸ್ವಾಮಿ ಇಷ್ಟು ಜನ ಬಂದಿದ್ದಾರೆ, ನೀವೆಲ್ಲರೂ ಮಿಸ್ ಆಗಿ ಬಿಡ್ತೀರಿ, ಜಾಗ್ರತೆ, ಎಲ್ಲಿ ನಿಮ್ಮ ಸ್ವಾಮಿಗಳು ಅಂತ ಕೇಳುವಾಗ ನನ್ನ ಎಲ್ಲ ನನ್ನ ಸ್ವಾಮಿಗಳೇ ಅಂತ ಹೇಳಿ ಹೋಗಿದ್ದಾರೆ. ಇದು ಅಯ್ಯಪ್ಪನು ಮನುಷ್ಯನ ರೂಪಲ್ಲಿ ಬರ್ತಾರೆ.
ನಿಮ್ಮ ಈ ಅಯ್ಯಪ್ಪ ಅವರ ಸಾಧಾರಣೆ ಶಬರಿಮಲೆ ಕ್ಷೇತ್ರ ಸಂದರ್ಶನ ಈ ಸಂದರ್ಭದಲ್ಲಿ ನಿಮ್ಮ ಜೀವನದಲ್ಲಿ ಬಹಳ ಅದ್ಭುತವಾದಂತಹ ಘಟನೆ ಅಂತಲೇ ಹೇಳ್ಬೋದು ಇದನ್ನು. ನಿಮ್ಮ ಮನಸ್ಸಿನಿಂದ ಅದು ಅಳೆದು ಹೋಗದಂತಹ ವಿಷಯ, ಅದ್ಭುತವಾದಂತಹ ವಿಷಯ, ಅದ್ಭುತವಾದಂತಹ ಒಂದು ಅನುಭವದನ್ನ ನೀವು ಮುಂದಿಟ್ಟಿದ್ದೀರಿ.
ಹೌದು,
ಈಗ ನೀವು ನಿಮ್ಮ ಭಕ್ತಿ ಮಾರ್ಗದಿಂದಲೇ ಕ್ಷೇತ್ರ ಸಂದರ್ಶನದ ವಿಷಯದಲ್ಲಿ ನಿಮಗಾದ ಅನುಭವವನ್ನು ಹೇಳಿದ್ದೀರಿ. ಅದಲ್ಲದೆ ಉಳಿದ ನಿಮ್ಮ ಜೀವನದಲ್ಲೂ ಈ ಒಂದು ಯಾವುದಾದರೂ ಒಂದು ನಿಮ್ಮ ಇಷ್ಟು ಈ ಒಂದು ಭಕ್ತಿಯ ಮಾರ್ಗದ ಅದರ ಒಂದು ಸಂಕೇತ ಎಂಬುದಾಗಿ ಏನಾದರೂ ಒಂದು ವಿಶೇಷತೆ ನಿಮ್ಮ ಜೀವನದಲ್ಲಿ ನಡೆದದ ಬಗ್ಗೆ?
ಆಗಿದೆ, ಇನ್ನೂ ಆಗಿದೆ. ಇದು ಒಂದು ದೊಡ್ಡ ವಿಶೇಷ ಅಂದ್ರೆ, ನನ್ನ ಮಗನಿಗೆ 2018ರಲ್ಲಿ ಮದುವೆ ಆಯಿತು. ಮದುವೆ ಆಗ್ಲಿಕ್ಕೆ ಮೊದಲು ನಾನು ತುಂಬಾ ಹುಡುಗಿಯನ್ನು ನೋಡಿದೆ. ಹುಡುಗಿ ಎಲ್ಲಿ ಹೋದ್ರೂ ಸಿಕ್ಕಿಲ್ಲ ಆಯ್ತು. ಆಗ ನನಗೊಂದು ಗುರು ಹೇಳಿದ್ರು, ನೀವು ಶಬರಿಮಲೆಗೆ ಹೋಗಿ ಇರುಮುಡಿ 18 ಪಡಿ ಹತ್ತಿ ಸ್ವಾಮಿ ದರ್ಶನ ಆಗಿ ಇರುಮುಡಿಯ ಕೆಳಗೆ ಇಟ್ಟು ಸ್ವಾಮಿಯ ಹಿಂದೆ ದೇವಸ್ಥಾನದ ಹಿಂದ್ಗಡೆ ಹೋಗಿ ಇರುಮುಡಿ ಕೆಳಗೆ ಇಟ್ಟು ಅಡ್ಡ ಬಿದ್ದು ಒಂದು ನಮಸ್ಕಾರ ಮಾಡಿ, ನಿಮಗೆ ಈ ವರ್ಷ ಮದುವೆ ಆಗುತ್ತೆ ಮಗನಿಗೆ ಅಂತ ಹೇಳಿದ್ರು. ಮಗನಿಗೆ ಮದುವೆ ಆಗ್ತದೆ ಅಂತ ಹೇಳಿದ್ರು. ನಾನು ಅದೇ ಪ್ರಕಾರ ಮಾಡಿ ಬಂದೆ. ಬಂದು ವರ್ಷದಲ್ಲಿ ಜನವರಿ 21ಕ್ಕೆ ಮಗನಿಗೆ ಹುಡುಗಿ ಆಯ್ತು, ಮದುವೆ ಆಗಿ ಮಾಡಿಕೊಟ್ಟೆ. ಮನೆಗೆ ಸೊಸೆ ಬಂದರು. 5 ವರ್ಷ ಮಕ್ಕಳಿಲ್ಲ ಇತ್ತು. ನನ್ನ ಮಗ ಏನು ಮಾಡಿದ್ರು, ಮಗನನ್ನು ನಾನು ಶಬರಿಮಲೆಗೆ ಕರ್ಕೊಂಡು ಹೋಗಿದ್ದೀನಿ. ಅವರಿಗೆ ಸ್ವಲ್ಪ ಭಯಭಕ್ತಿ ಎಲ್ಲ ಇದೆ. ಮನೆಯಲ್ಲಿ ಒಂದು ಭಜನೆ ಮಾಡಿದ್ರು. ನಾವು ಎಷ್ಟೋ ಮದ್ದೆಲ್ಲ ಮಾಡಿದ್ದೇವೆ, ಸುಳ್ಯದಲ್ಲಿ ಎಲ್ಲ ಮದ್ದು ಮಾಡಿದ್ದೇವೆ, ಕೇರಳದಲ್ಲಿ ಎಲ್ಲ ಮದ್ದು ಮಾಡಿದ್ದೇವೆ, ಸೊಸೆಗೆ ಮಾಡಿದ್ದೇವೆ, ನನ್ನ ಮಗನಿಗೂ ಮಾಡಿದ್ದೇವೆ. ಸಂತಾನ ಭಾಗ್ಯ ಇಲ್ಲ ಅಂತ ಬಂತು, ಆಗ್ತಾ ಆಗ್ತೆ ಅಂತ ಹೇಳ್ತಾರೆ. ಭಜನೆ ಮಾಡಿಕೊಂಡು ಆ ವರ್ಷ ಶಬರಿಮಲೆಗೆ ನಾನು ಹೊರಟೆ.
ತುಪ್ಪ ತುಂಬಿಸುವಾಗ ಎಲ್ಲಾ ಭಕ್ತಾದಿಗಳಿಗೂ ಹೇಳುವುದೇನಂತ ಹೇಳಿದ್ರೆ, ನಿಮ್ಮ ಪ್ರಾರ್ಥನೆ ಏನುಂಟೋ ಅದನ್ನು ಆ ತೆಂಗಿನಕಾಯಿಯಲ್ಲಿ ನೆನೆಸಿ ನೀವು ತುಪ್ಪ ತುಂಬಿಸಿ, ಇದುವೇ ನಿಮಗೆ ನಿಜವಾದ ಆ ಅಯ್ಯಪ್ಪನ ಮೇಲೆ ಶರೀರದಲ್ಲಿ ಅದನ್ನು ಅಭಿಷೇಕ ಮಾಡುವಾಗ ಅದು ನಿಮ್ಮ ಕಾರ್ಯ ಫಲ ಸಕ್ಸಸ್ ಆಗುತ್ತೆ ಅಂತೇಳಿ.
ಮನಸ್ಸಿನಲ್ಲಿ ನೆನೆಸಿಕೊಂಡು
ಹಾಗೆ ಮಾಡಿ ನಾನು ಶಬರಿಮಲೆಗೆ ಹೋಗಿ ಬಂದೆ. ಜನವರಿ 16ಕ್ಕೆ ಮನೆಗೆ ಬಂದು ಸೇರಿದೆ. ಒಂದೇ ವಾರ 21, 22 ತಾರೀಕೇನೋ ನನ್ನ ಸೊಸೆ, ಮಗಳು ಅಂತೇಳಿ ನಾನು ಕರೆಯುವುದು, ಸೊಸೆ ಮುಟ್ಟಿತ್ತು, ಪ್ರೆಗ್ನೆಂಟ್ ಆದ್ರು.
ಪ್ರೆಗ್ನೆಂಟ್ ಆದರು. ಹಾಗೆ
ಅಲ್ಲಿಂದ ಅವ್ರು ಯಾವಾಗಪ್ಪ ಮಗು ಹೆರಿಗೆ ಆಗುತ್ತೆ, ಈ ವರ್ಷ ನಮಗೆ ಸೂತಕ ಬಂದು ಬಿಡ್ತದೋ, ಶಬರಿಮಲೆಗೆ ಹೋಗ್ಲಿಕ್ಕೆ ಆಗುತ್ತೋ ಇಲ್ವೋ ಅಂತೇಳಿ 2022ರಲ್ಲಿ ನಾನು ತುಂಬಾ ಚಿಂತನೆಯಲ್ಲಿ ಇದ್ದಾವಾಗ ಅಕ್ಟೋಬರ್ 10 ಸೋಮವಾರ ದಿವಸ ಗಂಡು ಮಗು ಹೆರಿಗೆ ಆಯ್ತು. ಹೆರಿಗೆ ಆದ ಮೇಲೆ ಒಂದು ತಿಂಗಳು ನನಗೆ ಟೈಮ್ ಸಿಕ್ಕಿತ್ತು. ಒಂದು ತಿಂಗಳಾಯ್ತು. ವೈಟ್ ಹೌಸ್ ಮಾಡಿ ಮನೆಯೆಲ್ಲ ಶುದ್ಧ ಮಾಡಿ ನಾನು ಶಬರಿಮಲೆಗೆ ಮಾಲೆ ಹಾಕಿ ಡಿಸೆಂಬರ್ 18 2022ರಲ್ಲಿ ವಿಶೇಷವಾಗಿ ಒಂದು ಪೂಜೆ ಮಾಡಿದೆ. ಊರಿಗೆಲ್ಲ ಹೇಳಿದೆ, ದೊಡ್ಡ ವಿಶೇಷ ಪೂಜೆ ಮಾಡಿದೆ, ಭಕ್ತಿಗಾನ ರಸಮಂಜರಿ ಎಲ್ಲ ಮಾಡಿದೆ. ಅಯ್ಯಪ್ಪನನ್ನು ಅಲ್ಲಿ ಬರುವಂತ ಕನ್ನಿ ಸ್ವಾಮಿಗಳಿಗೆ ಎಲ್ಲರಿಗೂ ಯಾರಾದರೂ ಒಂದು ಅಯ್ಯಪ್ಪನ ಇಲ್ಲಿ ಇರ್ತಾನೆ, ಬಂದಿರ್ತಾನೆ ಅಂತೇಳಿ ಅವರಿಗೆಲ್ಲ ಪಾದೆ ಪೂಜೆ ಮಾಡಿ ಅವರಿಗೆಲ್ಲ ಏನು ಏನೆಲ್ಲ ಮಾಡಿದೆ ನಾನು. ಅವರಿಗೆಲ್ಲ ಒಂದು ಒಳ್ಳೆ ಒಂದು ಗೌರವ ಕೊಟ್ಟು ವಂದಿಸಿ ಅಲ್ಲಿಂದ ಇರುಮುಡಿ ಕಟ್ಟು ನಾನು ಹೋಗಿದ್ದೇನೆ.
ಅಂತೂ ನಿಮ್ಮ ಜೀವನದಲ್ಲಿ ಹಲವಾರು ಅನುಭವಗಳು ಶ್ರೀದೇವರ ಅನುಗ್ರಹದಿಂದ ನಿಮ್ಮ ಜೀವನದಲ್ಲಿ ನಡೆದಿದೆ ಎಂಬುದಕ್ಕೆ ಬೇರೆ ಅದಕ್ಕೆ ಸಾಕ್ಷಿ ಬೇಕು ಅಂತಿಲ್ಲ.
ಆಗಿದೆ. ನಂಬಿದ್ರೆ ನನ್ನ
ನಿಮ್ಮ ಮಾತು ಕೇಳುವಾಗ ನಮಗೆ ಅಷ್ಟೇ ಸಂತೋಷವಾಗ್ತಾ ಇದೆ. ಈಗ ನೀವು ಭಕ್ತಿ ಮಾರ್ಗದಲ್ಲಿ ಮುನ್ನಡೆಯುತ್ತಾ ಇದ್ದೀರಿ, ಅದರೊಂದಿಗೆ ಸಾಹಿತ್ಯ ಮತ್ತು ಗಾಯನ ಕ್ಷೇತ್ರದಲ್ಲಿ ನಿಮ್ಮನ್ನು ತೊಡಗಿಸಿಕೊಂಡಿದ್ದೀರಿ. ಈ ಕ್ಷೇತ್ರಕ್ಕೆ ಬರಲು ನಿಮ್ಗೆ ಯಾವುದಾದ್ರೂ ಒಂದು ವಿಷಯದಲ್ಲಿ ನಾವು ಪ್ರಾರಂಭ ಮಾಡಲು ನಮಗೊಂದು ಪ್ರೋತ್ಸಾಹ, ಗುರುಗಳು ಎಲ್ಲ ಬೇಕಾಗ್ತದೆ. ಈ ಸಾಹಿತ್ಯ ಗಾಯನ ಈ ಕ್ಷೇತ್ರಕ್ಕೆ ಬರಲು ನಿಮಗೆ ಉಂಟಾದ ಪ್ರೋತ್ಸಾಹ, ನಿಮ್ಮ ಗುರುಗಳು, ಇದು ಯಾವ ರೀತಿಯಲ್ಲಿ ನೀವು ಈ ವಿಷಯದಲ್ಲಿ ಮುಂದೆ ಬಂದಿದ್ದೀರಿ?
ಯಾವುದೇ ಒಂದು ಕೆಲಸ, ಯಾವುದೇ ಒಂದು ವೃತ್ತಿ ಮಾಡಬೇಕಾದ್ರೆ ಅವ್ರಿಗೆ ಎಷ್ಟು ಆಸಕ್ತಿ ಇದ್ರೂ ಒಂದು ಸಪೋರ್ಟ್ ಎಂಬುದು ಯಾರಿಗಾದ್ರೂ ಬೇಕಾಗುತ್ತದೆ. ಹೇಗೆ ನಾವು ಸ್ವಲ್ಪ ಮೇಲೆ ಹತ್ತಬೇಕಾದ್ರೂ ಕೂಡ ಒಂದು ಏನಾದ್ರು ಗ್ರಿಪ್ ಇದ್ರೆ ಮಾತ್ರ ಹತ್ತಿಕೊಂಡು ಮೇಲೆ ಹೋಗ್ಲಿಕ್ಕೆ ಸಾಧ್ಯ, ಆಧಾರ ಬೇಕೇ ಬೇಕು.
ಆಧಾರ ಬೇಕೇ ಬೇಕು.
ಹಾಗೆ ನನಗೆ ಸಣ್ಣ ಪ್ರಾಯದಲ್ಲಿ ಅಯ್ಯಪ್ಪನ ಹಾಡು ಜೇಸಸ್ ಅವರದ್ದು ಕೇಳುವುದು ತುಂಬಾ ಇಷ್ಟ. ನಾನು ಭಜನೆಗಳು ತುಂಬಾ ಮಾಡ್ತೇನೆ, ಪೈಪೋಟಿ ಮಾಡಿಕೊಂಡು ಕಾಂಪಿಟೇಷನ್ ಅಲ್ಲಿ ಮಾಡ್ತಿದ್ದೆ ಭಜನೆಗಳೆಲ್ಲ. ಹಾಗಿರುವಾಗ ನನಗೆ ವೇದಿಕೆಯಲ್ಲಿ ಹಾಡಬೇಕು ಅಂತೆಲ್ಲ ತುಂಬಾ ಆಸೆ ಇರ್ತದೆ. ನನಗೆ ಸಪೋರ್ಟ್ ಮಾಡುವವರು ಯಾರಿಲ್ಲ. ಮತ್ತೆ ನಮ್ಮ ವಾಸ್ತು ಸರ್ ಅಂತೇಳಿ ಒಬ್ರು ಏನು ಮಾಡಿದ್ರು, ಯಾವುದೋ ಒಂದು ಹಾಡು ನನ್ನದು ಕೇಳಿ, ಒಳ್ಳೆ ರೀತಿ ಹಾಡ್ತೀರಿ ನೀವು, ಬನ್ನಿ ನಾನು ವೇದಿಕೆ ಕೊಡ್ತೇನೆ ಅಂತೇಳಿ ಅವರು ಸಪೋರ್ಟ್ ಮಾಡಿದರು. ಗಾಯನ ಕ್ಷೇತ್ರದಲ್ಲಿ ಅವರಿಂದ ಮತ್ತು ನಮ್ಮ ಗಣೇಶ್ ಶಾರ್ ಅಂತೇಳಿ ಒಬ್ರು ಇದ್ದಾರೆ ಸೇಲಮಲ್ಲಿ, ತಮಿಳುನಾಡಲ್ಲಿ, ಅವರು ಕೂಡ ಒಳ್ಳೆ ಸಪೋರ್ಟ್ ಮಾಡಿದರು. ಹಾಗಾಗಿ ನಾನು ಗಾಯನ ಕ್ಷೇತ್ರಕ್ಕೆ ಬರಲು ಶುರು ಮಾಡಿದೆ. ಅದೇ ರೀತಿ ಕವನ ಕೂಡ ನನಗೆ ಭೀಮರಾವ್ ವಾಸ್ಟರ್ ಅಂತೇಳಿ ಸುಳ್ಯದಲ್ಲಿ ಜ್ಯೋತಿಷ್ಯರು ಒಬ್ಬರು ಇದ್ದಾರೆ. ಅವರು ಸಾಹಿತ್ಯ ಬರೀಲಿಕ್ಕೆ ಕೂಡ ನನಗೆ ಸ್ವಲ್ಪ ಅವರು ವೇದಿಕೆ ಎಲ್ಲ ಕೊಟ್ಟು, ನೀವು ಬನ್ನಿ ಹಾಡಿ, ನೀವು ಕವನ ವಾಚನ ಮಾಡಿ ಅಂತೇಳಿ ಎಲ್ಲ ತುಂಬಾ ನನಗೆ ಅದರಲ್ಲಿ ಸಹಕಾರ ನೀಡಿ ನಾನು ಸ್ವಲ್ಪ ಅವರಿಂದಾಗಿ ನಾನು ಮುಂದೆ ಇವತ್ತು ನಿಮ್ಮ ಎದುರು.
ಈಗ ಗಾಯನ ಕ್ಷೇತ್ರದಲ್ಲಿಯೂ ನೀವು ಹಲವಾರು ಕಡೆಗಳಲ್ಲಿ ಹಾಡುವುದಕ್ಕೂ ಎಲ್ಲ ಕಾರ್ಯಕ್ರಮಗಳಿಗೂ ನೀವು ತೆರಳ್ತಾ ಇದ್ದೀರಿ.
ಚಿತ್ತೇಸ್ ಕ್ರಿಯೇಷನ್ಸ್ ಯೂಟ್ಯೂಬ್ ಚಾನಲ್ ಇಟ್ಟು ಅದರಲ್ಲಿ ನನ್ನ ನನ್ನ ಗಾಯನಗಳು ಅಯ್ಯಪ್ಪನ ಸ್ವಾಮಿದು, ಮತ್ತೆ ಭಕ್ತಿಗೀತೆಗಳು ವಸಂತ ಸರ್ ಹಾಡಿದ್ದು, ಮತ್ತೆ ಪುಷ್ಪ ಮೇಡಮ್ ಅಂತೇಳಿ ಒಬ್ಬರು ಇದ್ದಾರೆ ಗಾಯಕಿ, ಅವರು ಹಾಡಿದ್ದು. ಅಂದ್ರೆ ನನ್ನ ಸಾಹಿತ್ಯದಲ್ಲಿ ಎಲ್ಲ ಅವರು ಹಾಡಿದ್ದಾರೆ. ಅದನ್ನು ಕೂಡ ನಾನು ಯೂಟ್ಯೂಬ್ ಚಾನಲಲ್ಲಿ ಅಂದ್ರೆ ಹೆಸರು ಚಿತೇಶ್ ಕ್ರಿಯೇಷನ್ಸ್ ಅಂತೇಳಿ ಅದರಲ್ಲಿ ಹಾಕಿದ್ದೀನಿ. ಮತ್ತೆ ಚಿತೇಶ್ ಮ್ಯೂಸಿಕ್ ಟೀಮ್ ಅಂತೇಳಿ ಕೂಡ ನಾನು ಇಟ್ಟುಕೊಂಡು 4 ಜನ ನಮ್ಮ ಕೇರಳ ತಂಡದವರು, ದಕ್ಷಿಣ ಕನ್ನಡ ತಂಡದವರನ್ನು ಇಟ್ಟುಕೊಂಡು ನಾನು ನಡೆಸ್ತಾ ಇದ್ದೀನಿ.
ಈ ಗಾಯನ ಸಾಹಿತ್ಯ ಕ್ಷೇತ್ರದಲ್ಲಿ ಮುಂದೆ ಏನಾದರೂ ಯೋಜನೆಗಳು ಆ ಬಗ್ಗೆ ಏನಾದರೂ ಇಟ್ಟುಕೊಂಡಿದ್ದೀರಾ?
ಯೋಜನೆಗಳು ಅಂತ ಹೇಳಿದ್ರೆ ನನಗೆ ವೈಯಕ್ತಿಕವಾಗಿ ನಾನು ಏನೋ ಆಗ್ಬೇಕು ಎಂಬುದು ನನ್ನದಲ್ಲಿ ಇಲ್ಲ. ಅದು ದೇವರು ಕೊಟ್ಟದ್ದು ನನಗೆ ಅಲ್ಲಿವರೆಗೆ ಬರುತ್ತೆ. ನನಗೆ ನನ್ನ ಜೊತೆಯಲ್ಲಿ ಇನ್ನೂ 4 ಜನ ಬರಬೇಕು ಅಂತೇಳಿ ಇವಾಗ ನನ್ನ ತಂದೆಯ ಹೆಸರಲ್ಲಿ ಲಕ್ಷ್ಮಣ ಸಂಗೀತ ಬಳಗ ಅಂತೇಳಿ ಒಂದು ಪ್ರಾರಂಭಿಸಿದ್ದೇನೆ. ಅದರಲ್ಲಿ ಎಲ್ಲರೂ ಆಸಕ್ತಿ ಇದ್ದವರು ಬನ್ನಿ, ಹಾಡಿ, ನಿಮ್ಮ ಸ್ವಂತ ಹಾಡುಗಳನ್ನು ಹಾಡಿ ಅದಕ್ಕೆ ಹಾಕಿ ಅಪ್ಲೋಡ್ ಮಾಡಿ, ಮುಂದೆಗೆ ನಿಮ್ಮ ನಿಮ್ಮ ಬೆಳವಣಿಗೆಯನ್ನು ಬೆಳೆಸಿಕೊಳ್ಳಿ. ಅವರೆಲ್ಲ ಬೆಳೆದ್ರೆ ನನಗೆ ಒಂದು ಬಹಳ ಸಂತೋಷ, ನನಗೆ ಖುಷಿ ಆಗುತ್ತೆ. ಯಾಕೆ ಇದು ನಾನೊಂದು ಆಸೆ ಈ ತರ ಪಟ್ಟುಕೊಂಡಿದ್ದೇನೆ ಅಂದ್ರೆ, ನನ್ನನ್ನು ಕೂಡ ಒಬ್ರು ಬೆಳೆಸಿದಾರಲ್ಲ, ಹಾಗಾಗಿ ನಾನು ಸಹ ಒಂದು ಬಿತ್ತ ಹಾಕಿ ಬೆಳೆಸುವುದನ್ನು ಒಳ್ಳೆ ಕಾರ್ಯ ಅಲ್ಲ ಅಂತೇಳಿ ನನ್ನ ಒಂದು ಭಾವನೆ.
ಹೌದು. ಇನ್ನು ಆ ಕ್ಷೇತ್ರದಲ್ಲಿಯೂ ಕೂಡ ಮುಂದೆ ಆಸಕ್ತಿ ಇದ್ದವರಿಗೆ ಮುಂದೆ ಬರುವಂತೆ ನಿಮ್ಮ ಒಂದು ಆ ಒಂದು ಪ್ರೋತ್ಸಾಹವನ್ನು ಕೂಡ ನೀವು ನೀಡ್ತಾ ಇದ್ದೀರಿ.
ಬರುವಂಥದ್ದು.
ಈಗ ಭಕ್ತಿ ಮಾರ್ಗ, ಸಾಹಿತ್ಯ, ಗಾಯನ ಇದರೊಂದಿಗೆ ಸಿನಿಮಾ ಕ್ಷೇತ್ರದಲ್ಲಿಯೂ ಕೂಡ ನೀವು ಪ್ರವೇಶ ಮಾಡಿದ್ದೀರಿ ಎಂಬುದಾಗಿ ನಾವು ಕೇಳಿದ್ದೇವೆ.
ಸಿನಿಮಾ ಕ್ಷೇತ್ರದಲ್ಲಿ ಅಂತ ಹೇಳಿದ್ರೆ
ಇದರ ಬಗ್ಗೆ ಒಂದು ಯಾವ ರೀತಿ, ಅದಕ್ಕೆ ಯಾವುದೋ ಒಂದು ಯಾರ ಮಾರ್ಗದರ್ಶನ, ಅದಕ್ಕೆ ಪ್ರೇರಣೆ ಯಾವ ರೀತಿಯಲ್ಲಿ ಈಗ ಅದರ ಬಗ್ಗೆ ಅಭಿನಯಿಸ್ತೀರಿ?
ಅದು ಖಂಡಿತ ಅದು ಖಂಡಿತ ಖಂಡಿತ ಅವರು ನಮ್ಮ kasaragod ಲ್ಲಿ ಅಶೋಕ್ ಅಂತೇಳಿ ಒಬ್ರು ಇದ್ರು ಫಿಲಿಮಿಗೆಲ್ಲ. ಅವರು ಇವಾಗ ಇಲ್ಲ, ಕೊರೋನಾ ಟೈಮಲ್ಲಿ ತೀರ್ಕೊಂಡ್ರು ಅಂತ ಕಾಣುತ್ತೆ. ಅವರು ಎಲ್ಲೆಲ್ಲಿ ಯಾವ್ದು ಎಲ್ಲೆಲ್ಲಿ ಶೂಟಿಂಗ್ ಆಗ್ತಿದ್ರೆ ಯಾರು ಜನ ಬೇಕು ಅಂತ ಹೇಳಿದ್ರೆ ಅವ್ರು ಲೋಕಲ್ ಜನರೆಲ್ಲ ಅವ್ರು kasaragod ನವರು ಅಶೋಕ್ ಅಂತೇಳಿ ಅವರು ಕರೆಸಿಕೊಂಡಿದ್ರು. ಅವರು ನಮ್ಮ ಗುರುಗಳು ಅಂತೇಳಿ ಹೇಳಿದಲ್ಲ, ಈಗ ಮಾಸ್ಟರ್ ಅಂತೇಳಿ ಭೀಮರಾವ್ ಸರ್ ಅವರು ಹೇಳಿದ್ರು, ಹೀಗೆ ಒಂದು ನಾವು ಮಂಗಳೂರಲ್ಲಿ ಒಂದು ಫಿಲಿಂ ಶೂಟಿಂಗ್ ಆಗುತ್ತೆ, ನೀವು ಬನ್ನಿ ಅಂತ ಹೇಳಿದ್ರು. ಹಾಗೆ ಒಂದು ಸಣ್ಣ ಪಾತ್ರ ಮಾಡ್ಲಿಕ್ಕೆ ನಾನು ಮಂಗಳೂರಿಗೆ ಹೋಗಿದ್ದೆ ಅವರ ಜೊತೆಯಲ್ಲಿ. ಅವರ ಮುಖಾಂತರ ಮತ್ತೊಂದು ಫಿಲಿಂ ನಮ್ಮ ಸುಳ್ಯದಲ್ಲಿ ಆಗಿದೆ, ರೌಕೆ ಪ್ರಸಂಗ ಅಂತೇಳಿ. ಅದು ಕೂಡ ಅವರೇ ಅಂದ್ರೆ ಪೇಮೆಂಟ್ ಸಹ ಕೊಟ್ಟಿದ್ದಾರೆ. ಅದರಲ್ಲಿ ಕೂಡ ಸಣ್ಣ ಸಣ್ಣ ಪುಟ್ಟ ಪಾತ್ರಗಳಲ್ಲಿ ಮಾಡಿದ್ದಾನೆ. ಅದು ಇನ್ನು ಏನೋ ಈ ಫೆಬ್ರವರಿ 16ಕ್ಕೇನೋ ಬಿಡುಗಡೆ ಆಗುವ ಸಂದರ್ಭದಲ್ಲಿ ಉಂಟು ಅಂತ ಕಾಣುತ್ತೆ. ಮತ್ತೆ ಗೋಮುಖ ವ್ಯಾಘ್ರ ಅಂತೇಳಿ ಅದರಲ್ಲಿ ಒಂದು 21 ಸೀರಿಯಲ್ ಅಲ್ಲಿ ನಮ್ಮ ವಾಸ್ತು ಸಾರು ನಿರ್ಮಾಪಕದಲ್ಲಿ ನಾನು ಆಕ್ಟ್ ಮಾಡಿದ್ದೀನಿ.
ಈಗ ನೀವು ಎಲ್ಲ ಕ್ಷೇತ್ರದಲ್ಲಿಯೂ ಮುಂದುವರಿತಾ ಇದ್ದೀರಿ. ಈ ಆಧ್ಯಾತ್ಮಿಕ ಮತ್ತು ಈ ಕಲಾರಂಗ ಇದು ಎರಡೂ ಹೊಂದಿಕೊಂಡು ಹೋಗುವಂತೆ ಅದಕ್ಕೇನಾದ್ರೂ ಸಮಸ್ಯೆಗಳ ಆ ರೀತಿ ಯಾವ್ದಾದ್ರು ಅನುಭವ ಬಂದಿದೆ ನಿಮಗೆ?
ನನಗೆ ಸಮಸ್ಯೆಗಳು ಅಂತೇಳಿ ಎಲ್ಲೂ ನನಗೆ ಇಲ್ಲಿವರೆಗೆ ಯಾರ್ದೂ ಬಂದಿಲ್ಲ, ಎಲ್ಲ ಸಪೋರ್ಟ್ ಕೊಡ್ತಾರೆ.
ಬರಲಿಲ್ಲ.
ಮತ್ತೆ ಎದುರಿಗೆಲ್ಲರೂ ಒಳ್ಳೆ ರೀತಿಯಲ್ಲಿ ನನಗೆ ಸಪೋರ್ಟ್ ಕೊಡುವವರು ಹೆಚ್ಚಾಗಿದ್ದಾರೆ. ಹಿಂದಿಂದ ಹೇಗೆ ಅಂತ ಆ ದೇವರೇ ಬಲ್ಲ.
ಅಂತೂ ನೀವು ಎಲ್ಲ ಕ್ಷೇತ್ರದಲ್ಲಿಯೂ ನಿಮ್ಮ ಕಲಾ ಜೀವನದ ಆಧ್ಯಾತ್ಮಿಕವಾಗಿಯೂ ಮುಂದುವರಿತಾ ಇದ್ದೀರಿ. ಈ ನಿಟ್ಟಿನಲ್ಲಿ ನೀವು ಈ ಮುಂದುವರಿದಂತಹ ಈ ಕ್ಷೇತ್ರದಲ್ಲಿ ನಿಮಗೆ ಹಲವಾರು ಪ್ರಶಸ್ತಿಗಳೆಲ್ಲ ತಮ್ಮದಾಗಿಸಿಕೊಂಡಿದ್ದೀರಿ. ಅದರ ಬಗ್ಗೆ ಒಂದು ನಿಮಗೆ ದೊಡ್ಡ ದೊಡ್ಡ ವೇದಿಕೆಯೋ ಅಂತೂ ಆ ನಿಮಗೆ ಒಂದು ಪ್ರಶಸ್ತಿಯನ್ನು ಸ್ವೀಕರಿಸಿದಂತಹ ಅನುಭವಗಳ ಬಗ್ಗೆ, ಅದರ ಬಗ್ಗೆ ಒಂದು ವಿವರಣೆ ಏನಾದ್ರು.
ನನಗೆ ಮೊಟ್ಟ ಮೊದಲು ನನಗೆ ಗೌರವಿಸಿದ್ದು ಅಂದ್ರೆ ಚಂದನ ಸಾಹಿತ್ಯ ವೇದಿಕೆಯಿಂದ ನನ್ನನ್ನು ಗೌರವಿಸಿದ್ದಾರೆ. ಮತ್ತೆ ನಮ್ಮ ತಮಿಳು ಕಲಾವಿದರ ವೇದಿಕೆ ಅಂತೇಳಿ ಅದರಲ್ಲಿ ನಾನು ಉಪಾಧ್ಯಕ್ಷನಾಗಿದ್ದೇನೆ. ಅದರಲ್ಲಿ ನನ್ನನ್ನು ಒಳ್ಳೆ ಚಾಲಿದ್ದೇನೆ ಅಂತೇಳಿ ನನ್ನನ್ನು ಬಗ್ಗೆ ನಾನು ಎಲ್ಲ ಕಾರ್ಯಕ್ರಮ ಒಂದು ಅವರೊಟ್ಟಿಗೆಲ್ಲ ಸೇರಿಕೊಂಡು ನಾನು ಮಾಡ್ತೇನೆ ಅಂತೇಳಿ ನನಗೆ ಅದರ ಬಗ್ಗೆ ಒಂದು ಗೌರವ ಕೊಟ್ಟಿದ್ದಾರೆ. ಮತ್ತೆ ಮಂಗಳೂರಲ್ಲಿ 29ನೇ ಅಂತಾರಾಷ್ಟ್ರೀಯ ನೌಕೆ ಯಾವುದೋ ಒಂದು ಸಂಘದಲ್ಲಿ ನನಗೆ ಶ್ರೀಗನ್ನಡ ರತ್ನ ಪ್ರಶಸ್ತಿ, ಅದು ಪ್ರೈವೇಟ್ ಅಲ್ಲಿ ಅದರಲ್ಲಿ ಕೊಟ್ಟಿದ್ದಾರೆ. ಎರಡನೇ ಮತ್ತು ಕರ್ನಾಟಕ ಭಾವ್ಯಕೃತ ಅಂತೇಳಿ ಅದರಲ್ಲಿ ಒಂದು ಇತ್ತೀಚೆಗೆ ಒಂದು 5-6 ತಿಂಗಳಾಯಿತು ಕಾವ್ಯಶ್ರೀ ಅಂತೇಳಿ ಒಂದು ಗೌರವ ಕೊಟ್ಟಿದ್ದಾರೆ. ಮತ್ತೆ RP ಕ್ರಿಯೇಷನ್ಸ್ನವರು ಗಾಯನ ರತ್ನ ಅಂತೇಳಿ ಕೊಟ್ಟಿದ್ದಾರೆ. ಮತ್ತೆ ಹಲವು ನಮ್ಮ ಬದಿಯಡಕದಲ್ಲಿ ಗಾನಕೋಗಿಲದ ಬಗ್ಗೆ ಬಂದಾಗೆಲ್ಲ ಏನಾದರೂ ಒಂದು ಗೌರವ ಕೊಟ್ಟು ಕಳಿಸ್ತಾರೆ. ಅವರಿಗೆಲ್ಲರಿಗೂ ನಾನು ಧನ್ಯವಾದಗಳು ಹೇಳ್ತೇನೆ.
ಅಂತೂ ಹಲವಾರು ಪ್ರಶಸ್ತಿಗಳನ್ನ ತಾವು ಸ್ವೀಕರಿಸಿದ್ದೀರಿ. ಇನ್ನು ಮುಂದೆಯೂ ಕೂಡ ದೊಡ್ಡ ದೊಡ್ಡ ವೇದಿಕೆಗಳಲ್ಲಿ ನಿಮಗೆ ನಿಮ್ಮ ಈ ಗಾಯನ ಕ್ಷೇತ್ರದಲ್ಲಿ ಆಗಲಿ, ಸಾಹಿತ್ಯ ಕ್ಷೇತ್ರದಲ್ಲಿ ಆಗಲಿ, ಅಥವಾ ಸಿನಿಮಾ ರಂಗದಲ್ಲಿ ಆಗಲಿ ನಿಮಗೆ ಮುಂದುವರಿಯುವಂತೆ ಶ್ರೀದೇವರು ಅನುಗ್ರಹಿಸಲಿ ಎಂಬುದಾಗಿ ನಾವು ಪ್ರಾರ್ಥಿಸ್ತಾ ಇದ್ದೇವೆ. ಈಗಿನ ಕಾಲಘಟ್ಟದಲ್ಲಿ ನಮ್ಮ ವೀಕ್ಷಕರೇ ಹಲವಾರು ಮಂದಿಗಳು ತಮ್ಮಲ್ಲಿ ಪ್ರತಿಭೆ ಇದೆ, ಆದರೆ ಅದನ್ನು ಪ್ರಕಟಗೊಳಿಸಲು ವೇದಿಕೆ ಸಿಗ್ತಾ ಇಲ್ಲ ಅನ್ನುವಂಥ ಕೆಲವು ಕಾರಣಗಳು ಇವೆ. ಈ ಸಂದರ್ಭದಲ್ಲಿ ಅಂತಹ ಯುವಕ ಯುವತಿಯರಿಗೆ ಅಥವಾ ಯಾರಿಗಾದರೂ ನಿಮ್ಮಲ್ಲಿ ಏನಾದರೂ ಒಂದು ಅವಕಾಶವನ್ನು ದೊರಕಿಸಿಕೊಡುವಂತಹ ಆ ಒಂದು ವ್ಯವಸ್ಥೆ ಏನಾದರೂ ಇದೆಯಾ?
ಖಂಡಿತ ಇದೆ. ಅಂದ್ರೆ ನಾನು ಇವಾಗ ಇತ್ತೀಚೆಗೆ ಲಕ್ಷ್ಮಣ್ ಸಂಗೀತ ಬಳಗ ಅಂತೇಳಿ ಒಂದು ಗ್ರೂಪ್ ಮಾಡಿಕೊಂಡಿದ್ದೇನೆ. ಅದರಲ್ಲಿ ನನ್ನ ಉದ್ದೇಶವೇ ಅದು, ಹೊಸ ಗಾಯಕರಿಗೆ ನಾನು ಅವಕಾಶ ಕೊಡ್ತೇನೆ. ನಿಮ್ಮ ಹಾಡಿದ ಹಾಡುಗಳನ್ನು ಮಾತ್ರ ನೀವು ಅದರಲ್ಲಿ ಹಾಡಿ ಡೌನ್ಲೋಡ್ ಅಪ್ಲೋಡ್ ಮಾಡಿ ಕೊಡಿ. ಮತ್ತೆ ನಿಮಗೆ ಹಾಡಬೇಕು ಅಂತ ಆಸಕ್ತಿ ಇದ್ದರೆ ನನ್ನಲ್ಲಿ ವಿಚಾರಿಸಿ, ನಾನು ನಿಮಗೆ ಒಂದು ಎರಡು ಹಾಡು ಕೊಡ್ತಾ ಇರ್ತೀನಿ, ನೀವು ಮುಂದೆ ಬೆಳೀಬೋದು, ಇದರಲ್ಲಿ ನಾನು ಸಂತೋಷ ಪಡ್ತೇನೆ ಅಂತ. ಹೀಗೆ ನಾನು ಕೊಡ್ತಾ ಇರುವುದು ವಸಂತ ಸರಿಗೆ ಆಗಲಿ, ಶೇಖರ್ ಪೂಜಾರಿ ಸರ್ ಆಗಲಿ, ಮತ್ತೆ ರಂಜಿತ್ ಸರ್ ಆಗಲಿ, ಪುಷ್ಪಾ ಮೇಡಮ್ ಆಗಲಿ, ಇವರಿಗೆಲ್ಲ ನಾನು ವೇದಿಕೆ ಕೊಡ್ತಾ ಇದ್ದೀನಿ. ಎಡೆಯಲ್ಲಿ ಒಬ್ಬೊಬ್ರು ಬಂದು ಕೇಳ್ತಾರೆ, ಅವರಿಗೆ ಸಹ ನಾನು ಕೊಡ್ತೀನಿ, ಒಂದು ಹಾಡು ಕೊಡ್ತೀನಿ. ಹೊಸಬ್ರಾಗಿ ಬರುವವರಿಗೆ ಅವರು ಯಾವ ರೀತಿ ಆಡ್ತಾರೆ ಅನ್ನೋ ಗೊತ್ತಿರುವುದಿಲ್ಲ. ಅದಕ್ಕೋಸ್ಕರ ನಮ್ಮ ಈ ಸಂಗೀತ ಬಳಗಕ್ಕೆ ಸೇರಿಕೊಂಡು ಅವರು ಹಾಡನ್ನು ಹಾಕ್ತಾ ಇದ್ದಾರೆ. ಅದರಲ್ಲಿ ನಾನು ನಂಬರ್ ಎಲ್ಲ ಕೊಟ್ಟಿದ್ದೇನೆ, ಪೋಸ್ಟರ್ ಹಾಕಿದ್ದೇನೆ ನಾನು. ಆ ಪೋಸ್ಟರ್ನ ಎಲ್ಲ ಗ್ರೂಪ್ಗಳಿಗೂ ಫಾರ್ವರ್ಡ್ ಮಾಡಿದ್ದೇನೆ. ಅವರು ಅದಕ್ಕೆ ಸೇರಿಕೊಂಡ್ರೆ ನನಗೆ ಒಂದು ಮನವರಿಕೆ ಆಗ್ತದೆ, ಇವರಿಗೆ ಕೊಡ್ಬೋದು, ಇವರು ಆಡ್ಬೋದು ಅಂತೇಳಿ. ಅವರಿಗೆ ಆಡ್ಲಿಕ್ಕೆ ಆಗದಿದ್ರು ಕೂಡ ಒಂದು 4 ಹಾಡು ಹಾಡಿ ಹಾಕಿ ಅಲ್ಲಿ ಹಾಕ್ತಾ ಇರುವಾಗ ನಾವು ಸಪೋರ್ಟ್ ಕೊಡ್ತೇವೆ. ನಾನು ಯಾರನ್ನು ಕೂಡ ನೀವು ಸರಿ ಇಲ್ಲ, ಹಾಡಿದ್ದು ತಪ್ಪು ಅಂದ್ರೆ ನಾನು ಕೂಡ ದೊಡ್ಡ ವಿದ್ಯಾ ತಿದ್ದುಕೊಂಡೇ ಬರುವಂತ ಉಂಟು ನಾನು ಕೂಡ.
ತಪ್ಪುಗಳನ್ನು ತಿದ್ದಿಕೊಂಡೇ ಮುಂದುವರಿಯುವಂತಹ ಆ ಒಂದು
ಹಾಗೆ ನನಗೆ ಕೂಡ ತುಂಬಾ ಜನರು ಹೇಳ್ತಾರೆ, ಅದರಲ್ಲಿ ನಾನು ಕಲಿಯುವಂಥದ್ದು ಒಂದು ತುಂಬಾ ಇರುತ್ತದೆ. ಯಾರು ನನ್ನನ್ನು ಕೊರತೆ ಹೇಳ್ತಾರೋ, ನೀನು ಹಾಡುದು ಸರಿ ಇಲ್ಲ ಅಂತ ಹೇಳ್ತಾರೋ, ಅದನ್ನು ಸ್ವೀಕರಿಸಿಕೊಳ್ತೇನೆ, ಅದನ್ನು ತಿದ್ದುಕೊಳ್ಬೇಕು.
ತಿದ್ದಿಕೊಂಡು ಮುಂದುವರಿಯುವುದು ಅದು ಒಳ್ಳೆಯ ಸ್ವಭಾವ.
ನಾವು ತಿದ್ದುಕೊಂಡು ಹೋದ್ರೆ ಮಾತ್ರ ಮುಂದೆಗೆ ದಾರಿ. ಆ ರೀತಿ ಇದ್ದವರು ಬಂದ್ರೆ ಖಂಡಿತ ನಾನು ವೇದಿಕೆ ಕೊಟ್ಟೇ ಕೊಡ್ತೇನೆ. ನಮ್ಮ ಚಿತ್ತೇಸ್ ಮ್ಯೂಸಿಕ್ ಟೀಮಲ್ಲಿ ಹೊಸಬರಿಗೆ ನಾನು ವೇದಿಕೆ ಕೊಡ್ಲಿಕ್ಕೆ ಸಿದ್ಧನಾಗಿ ಇರ್ತೇನೆ.
ಖಂಡಿತ. ಇಷ್ಟರವರೆಗೆ ನಿಮ್ಮ ಈ ಒಂದು ಬಿಡುವಿಲ್ಲದ ಸಮಯದಲ್ಲಿ ಕೂಡ ಒಂದು ಕಾರ್ಯಕ್ರಮಕ್ಕಾಗಿ ಬಂದು ಆ ಸಮಯದಲ್ಲಿ ನಮ್ಮ ಈ divine media ಯೂಟ್ಯೂಬ್ನ ಚಾನಲ್ನೊಂದಿಗೆ ನಮ್ಮೊಟ್ಟಿಗೆ ಸಹಕರಿಸಿದ್ದಕ್ಕೆ ನಮ್ಮ ಎಲ್ಲರ ತಂಡದ ಪರವಾಗಿ ನಿಮಗೆ ಹೃತ್ಪೂರ್ವಕವಾದಂತಹ ಕೃತಜ್ಞತೆಯನ್ನು ಅರ್ಪಿಸ್ತೇನೆ.
ಎಲ್ಲರಿಗೂ ಧನ್ಯವಾದಗಳು. ಸ್ವಾಮಿ ಶರಣಂ, ಸ್ವಾಮಿ ಶರಣಂ, ಸ್ವಾಮಿ ಶರಣಂ.